ಇಲ್ಲಿ ನೋಡಿ, ಇಲ್ಲಿ ಬಂದಿದೆಯಲ್ಲ ನೀಲಿ ಕಲರ್ ಹೂವು, ಇದು ಒಂದು ಸ್ವಾಭಾವಿಕವಾಗಿ ಬರುವಂಥ ನೈಟ್ರೋಜನ್ ಫಿಕ್ಸೇಷನ್ ಗಿಡ. ಇದು ಚೆನ್ನಾಗಿ ಬರುತ್ತೆ, ಇದೇನು ತೊಂದರೆ ಇಲ್ಲ. ಇಲ್ಲಿ ನೋಡಿ, ಇದೆಲ್ಲ ಮಾಗನಿ ಇವಾಗ ಕಡ್ಡಿ ಕಟ್ಟಿದ್ಯಲ್ಲ, ಒಂದು 3 ತಿಂಗಳಿಗೆ ಕಡ್ಡಿ ಕಟ್ಟಿದ್ರೆ ಸಾಕು. ಆಮೇಲೆ ಈ ಹಗ್ಗ ಇದು ಕಟ್ಟಾಗ್ಬಿಡ್ತದೆ, ಇದ್ರ ಪಾಡಿಗೆ ಇದು ನಿಂತ್ಕೊಳ್ತದೆ ಇದು. ಅದು ಹಾಂ, ಸಿಲ್ವರು ಮಹಾಗನಿ, ಇದು ಬಾಗೆ.
ಸಿಲ್ವರ್ ಮಾಗನಿ ಬಾಗೆ.
ನೋಡಿ, ಇದು ಬಾಗೆ,
ಹಾಂ,
ಇದು ಬಾಗೆ, ಇದು ಬಾಗೆ.
ಓಕೆ ಓಕೆ.
ನೋಡಿ ಇಲ್ಲಿ ನೋಡಿ, ಆಕಾಶ ಹೆಂಗ್ ಬಂದಿದೆ ನೋಡಿ ಇದು.
ಹ್ಮ್.
ಹಾ, ಅಲ್ಲಿ ಅಲ್ಲಪ್ಪ, ಹೆಬ್ಬೇವು ಅದು ಹೆಬ್ಬೇವು ನೋಡಿ, ಇದು ಹೆಬ್ಬೇವು. ಇದು ಹೆಬ್ಬೇವು ಅಂದ್ರೆ ತುರ್ಬೇವು ಅಂತ ಹೇಳ್ತಾರಲ್ಲ, ಇದು ಇದಕ್ಕೆ 2-3 ನೇಮ್ ಇದೆ. ಇದು ತುರ್ಬೇವು ಅಂತ ಹೇಳಿ, ಇದು ತುರ್ಬೇವು, ಇದೇ ಹೆಬ್ಬೇವು, ತುರ್ಬೇವು ಹೆಬ್ಬೇವು. ಇದು 5 ಇಯರ್ಸ್ ಕಟಾಗ್ ಬಂದ್ಬಿಡುತ್ತೆ ನಿಮಗೆ. ಅದು ಇವಾಗ ನಿಮಗೆ ಇದು ಮಹಾಗನಿ. ಮಹಾಗನಿ ಆದ್ಮೇಲೆ ಅದು ಬಾಗೆ. ಬಾಗೆ ಅಂದ್ರೆ ನಿಮಗೆ ಈಗ ಗಾಣದ ಮರದ ಗಾಣದ ಎಣ್ಣೆ ಮಾಡ್ತಾರಲ್ಲ, ಅದಕ್ಕಿರೋ ವುಡ್ಡನ್ನ ಬಳಸೋದೇ ಇದನ್ನ, ಯಾವ್ದನ್ನ ಬಾಗೆದು, ಬಾಗೆ ಮರದ ಅದನ್ನೇ ತೆಗೆದು.
ಹಾಂ, ಬಾಗೆ ಬಾಯ್.
ಅದು ಒಂದೇ ಇಲ್ಲ, ನಿಮ್ಗೆ ಒಂದು 4-5 ವರ್ಷಕ್ಕೆ ಏನಾಯ್ತು ಅಂದ್ರೆ ಒಂದು 10 ಅಡಿ ದಪ್ಪ ಮರ ಸಿಕ್ಬಿಟ್ರೆ, ಇವಾಗ ಒಂದು ಗಾಣದ್ದು ಒಂದು ಮರದ ಪೀಸ್ ಸಿಗ್ಬೇಕಂದ್ರೆ ನಿಮ್ಗೆ ಅದು ಸುತ್ತಳತೆ ಇದೆ, 3 ಅಡಿ ಸುತ್ತಳತೆ ಬರಬೇಕು. ಇದೇನಿಲ್ಲ, ಈಗ ನಿಮ್ಗೆ ಹಿಂಗೆ ಕಾಣಿಸ್ತಾ ಇದೆ ಅಷ್ಟೇ.
ಹಾಂ ಸರ್.
ಇನ್ನೊಂದು ತಿಂಗಳಲ್ಲಿ ನೋಡಿ ಅದ್ರ ಸೈಜೇ ನಿಮ್ಗೆ ಆಶ್ಚರ್ಯ ಆಗ್ತದೆ.
ಹಾಂ,
ಬಹಳ ಬೇಗ ಬೆಳವಣಿಗೆ ಆಗೋದು ಅಂದ್ರೆ ಬಾಗೆ.
ಬಾಯ್
ಈ ರೋಡ್ ಸೈಡ್ ಎಲ್ಲ ಕಾಡು ಬಾಗೆ ಅಂತೆಲ್ಲ ಹೇಳ್ತಾರೆ, ಆಮೇಲೆ ಮರ ಬಾಗೆ ಅಂತಾರೆ, ರೋಡ್ ಬಾಗೆ ಅಂತಾರೆ, ಎಲ್ಲ ತರನು ಹೇಳ್ತಾರೆ ಅದಕ್ಕೆ. ಆದ್ರೆ ಮರದ ಗಾಣದಲ್ಲಿ ಎಣ್ಣೆ ತೆಗೆಯುವಾಗ ನಾವು ಯಾವ ಮರನೂ ಬಳಸಲ್ಲ, ಬಾಗೆ ಮರದ ಮರನೇ ಬಳಸೋದು.
ಬಾಗೆ. ಹಾಂ
ಅದಕ್ಕೆ ಆ ಮರಕ್ಕೆ ಇವತ್ತು ಒಳ್ಳೆ ವ್ಯಾಲ್ಯೂ ಇದೆ. ಆಂಧ್ರದಲ್ಲಿ ಈಗ ಅದೊಂದು ಪೀಸು 3 ಅಡಿ ದಪ್ಪ 10 ಅಡಿ ಉದ್ದದ ಪೀಸಿಗೆ 1.5 ಲಕ್ಷ ಫಿಕ್ಸ್ ಮಾಡಿಬಿಟ್ಟಾರೆ ರೇಟು.
ಹಾಂ,
ಅದನ್ನೇ ಕೊರೆದ್ಬಿಟ್ಟು ಒಂದೇ ಪೀಸಲ್ಲಿ ಗಾಣ ಮಾಡೋದು, ಒಂದೇ ಪೀಸ್ ಅದು ಕೆಳಗಿಂದ ಮೇಲ್ಗಡೆ 3 ಅಡಿ 7 ಅಡಿ ಕೆಳಗಡೆ ಹಾಕ್ತಾರೆ, 3 ಅಡಿ ಮೇಲೆ ಇರ್ತದೆ.
ಓಕೆ
ಆ 3 ಅಡಿ ಇದರಲ್ಲಿ ನಮ್ಗೆ ಅದನ್ನ ಪ್ಲೇಟ್ ತರ ಮಾಡ್ಕೊಂಡು ಅದರಲ್ಲೇ ಗಾಣ ತಿರುಗಿದಾಗ ಎಣ್ಣೆ ಎಲ್ಲ ಇದು ಮಾಡೋದು. ಅದು ಜಾಸ್ತಿ ಎಣ್ಣೆನ ಕುಡ್ಕೊಳ್ಳಲ್ಲ ಅಂತ ಇರ್ಬೇಕು, ಅದರಿಂದ ಅದೇ ಮರನ ಅವರು ಬಳಸ್ತಾರೆ.
ಓಕೆ
ಇದು ಬಾಗೆ ತುಂಬಾ ಚೆನ್ನಾಗಿ ಬರ್ತದೆ ಇದು.
ಸರ್. ಆಮೇಲೆ ನಮ್ಮ ಆಂಟಿ ಒಬ್ರು ನಿಮ್ದು ಫಾಲೋವರು, ಅವ್ರು ಇದೆಲ್ಲ ನೋಡ್ತಾ ಇರ್ತಾರೆ.
ಹಾ ಹಾ ಹಾ
ಇವಾಗ ನುಗ್ಗೆ ಹಾಕ್ತಿವಲ್ವಾ, ಇವಾಗ 2 ಇಯರ್ಸ್ಗೆ ಇಷ್ಟು ಬಂದಿರುತ್ತೆ, ಆಮೇಲೆ 4 ಇಯರ್ಸ್ಗೆ ತುಂಬಾ ಹೈಟ್ ಹೋಗ್ಬಿಡುತ್ತಲ್ಲ, ಅವಾಗ ಬೇರೆ ಗಿಡಕ್ಕೆ, ಅಡಿಕೆ ಗಿಡಕ್ಕೆ, ಬೇರೆ ಗಿಡಕ್ಕೆ ಏನೂ ತೊಂದರೆ ಇರಲ್ಲ ಸರ್?
ಹಾ 5 ಇಯರ್ಸ್ ಕಟ್ ಮಾಡ್ತೀವಲ್ಲಮ್ಮ.
ಹಾಂ, ಓಕೆ.
ಈಗ ಇದು ನುಗ್ಗೆ ಏನಾಗುತ್ತೆ ನೋಡಿ, ನೋಡಿ ಇಲ್ಲಿ ನುಗ್ಗೆ ಬಂದಿದೆ, ಇಲ್ಲಿ ನುಗ್ಗೆ ಇದೆ, ಈಗ ಇದು ನುಗ್ಗೆ ಇದೆ ಅಲ್ವಾ.
ಹಾಂ, ಹೌದು ಸರ್. ಹಾಂ ಹಾಂ
ಇದನ್ನೀಗ ಏನ್ ಮಾಡ್ಬೇಕು, ಸ್ವಲ್ಪ ಇದನ್ನ ಕಳೆ ಸ್ವಲ್ಪ ಬಿಡಿಸ್ಕೋಬೇಕು, ಇದನ್ನ ಬಿಡಿಸ್ಕೊಂಡು ಸ್ವಲ್ಪ ಫ್ರೀ ಮಾಡ್ಕೋಬೇಕು, ಇದನ್ನ
ಹಾಂ ಸರ್. ಹ್ಞೂ
ಸ್ವಲ್ಪ ಇದನ್ನ ಫ್ರೀ ಮಾಡ್ಕೋಬೇಕು ಇದನ್ನ. ಇದೇನಿಲ್ಲ, ಕುತ್ಕೊಂಡು ನಾಳಲ್ಲಿ ಮಾಡೋದು ಕೆಲಸ, ಏನ್ ಬಿಸಿಲಲ್ಲಿ ಮಾಡ್ಬೇಕಾಯ್ತು?
ಹ್ಞೂ ಹ್ಞೂ.
ಹಾ, ಅದು ಎಲ್ಲ ಇದು ನಿಮ್ಗೆ ನುಗ್ಗೆ 5 ಅಡಿ ಬಂದ್ಮೇಲೆ ನೀವೇನ್ ಮಾಡ್ತೀರಿ, ಕಟ್ ಮಾಡ್ತೀರಿ ಇದನ್ನ.
ಹಾಂ ಸರ್. ಹೌದು.
ಕಟ್ ಮಾಡಿದಾಗ ಅದಕ್ಕೆ ಏನ್ ಮಾಡೋದು, ಕಟ್ ಮಾಡ್ಬಿಟ್ಟು ತೊಪ್ಪೆ ಹಂಗ್ಬಿಡೋದು.
ಹ್ಞೂ
ಆಮೇಲೆ ಅದೇನಾಗ್ತದೆ, ಅಲ್ಲಿ ಒಂದು 4-5 ಕೌಲ್ ಬರ್ತದೆ. ಇದು 4-5 ಕೌಲ್ ಬಂದಾಗ ನಿಮ್ ಕೈಯಲ್ಲಿ ಇಲ್ಲ ಹಾರ್ವೆಸ್ಟಿಂಗು.
ಹ್ಞೂ. ಹಾಂ,
ಪುನಃ ನೀವು ಏಪ್ರಿಲ್ ಮೇ ಪುನಃ ಕಟ್ ಮಾಡ್ತೀರಲ್ಲ, ಇದು 5 ಫೀಟ್ ಅಲ್ಲೇ ಇರುತ್ತೆ.
ಏಪ್ರಿಲ್ ಮೇ ಮೇಲೆ ಏನು ಹೋಗಲ್ಲ.
ಇದು
ಹಾಂ, ಓಕೆ.
ಮೇಲ್ ಬಿಡಂಗೆ ಇಲ್ಲ ಇದನ್ನ, ಇದು ಇಲ್ಲೇನೆ, ಇದು 5 ಫೀಟ್ ಅಲ್ಲಿ ಇಲ್ಲೇ ಇರ್ತದೆ.
ಹಾಂ, ಓಕೆ.
ಮತ್ತೆ ಗ್ಲಿರಿಸಿಡಿಯನ್ನು ಅಷ್ಟೇ, ಒಂದು ವರ್ಷ ಆದ್ಮೇಲೆ ಗ್ಲಿರಿಸಿಡಿಯನ್ ನಾವು ಬಡ್ಡೆ ಸಮೇತ 3 ಸರಿ 4 ಸರಿ ಕಟ್ ಮಾಡ್ತೀವಿ, ಅದು ಮೇಲೆ ಹೋಗಲ್ಲ.
ಹಾಂ ಸರ್. ಓಕೆ.
ನೀವು ಮೇಲೆ ಹೋಗೋದು ಯಾವ್ದು ಅಂದ್ರೆ ಅಗಸೆ 10 ಅಡಿಲಿ ಒಂದ್ ಮೇಲೆ ಹೋಗ್ತದೆ.
ಹಾಂ, ಓಕೆ.
ಓಕೆ.
ಬಾಕಿ ಇರೋದೆಲ್ಲ 5 ಅಡಿಲಿ ಲೆವೆಲ್ ಇರ್ತದೆ.
ಹ್ಮ್.
ಪುನಃ ಮುಂದಕ್ಕೆ ಹೋದಾಗ 10 ಅಡಿಗೆ ಅದು ಹೈಟ್ ಹೋಗ್ತದೆ. ಅಂದ್ರೆ ಅದಕ್ಕೆ ನಾವು ಪೆಪ್ಪರು ಅಂಟಿಸ್ಕೊಳ್ಬೋದು, ವೀಳ್ಯದೆಲೆನೂ ಅಂಟಿಸ್ಕೊಳ್ಬೋದು. ಇದರಿಂದ ಏನ್ ಜನ ಮೂವನ್ನಿ.
<laughs> ಇಲ್ಲ.
ಈಗ ನುಗ್ಗೆನ ನಾವು ಮೇಲ್ ಬಿಡಕ್ಕಾಗಲ್ಲ, ಎಲ್ಲಿ ಬಿಡಕ್ಕಾಗಲ್ಲ, ಮೇಲೆ ಬಿಡಲ್ಲ.
ಮೇಲೆ ಹೋಗ. ಹಾ.
ಅದು ಕಟ್ ಮಾಡಿದಾಗ ಒಂದು ನುಗ್ಗೆ ಗಿಡದಲ್ಲಿ ನಿಮ್ಗೆ ಒಂದು ವರ್ಷಕ್ಕೆ 10 kg ಮರ ಪೀಸ್ ಸಿಕ್ಕಿದ್ರೆ ಅದು ಭೂಮಿಗೆ ಬಹಳ ಬೇಗ ಮಿಕ್ಸ್ ಆಗೋದಂದ್ರೆ ನುಗ್ಗೆ.
ಹ್ಮ್. ಹ್ಮ್. ಓಕೆ.
ನುಗ್ಗೆ ಗಿಡ, ನುಗ್ಗೆ ಕಡ್ಡಿ, ನುಗ್ಗೆ ಎಲೆ ಎಲ್ಲ ಮಣ್ಣು ಬಹಳ ಬೇಗ ಆಗ್ತದೆ. ಅಗಸೆ ಸ್ವಲ್ಪ ಲೇಟೆ,
ಹಾ.
ಗ್ಲಿರಿಸಿಡಿಯಾನು ಬೇಗ ಸೆಟ್ ಆಗ್ತದೆ. ಆದ್ರೆ ನುಗ್ಗೆ ಅಷ್ಟು ಬೇಗ ಭೂಮಿಗೆ ಹೊಂದ್ಕೊಳ್ಳೋದು ಯಾವುದೂ ಇಲ್ಲ.
ಹ್ಮ್.
ಅದರಿಂದ ನುಗ್ಗೆ 5 ಅಡಿ, ಈಗ 2 ಅಡಿ ಬರ್ತಲ್ವಾ, ಈ 2 ಅಡಿಲೇನೆ ಈಗ 2 ಅಡಿ ಬಂದ್ಮೇಲೆ ಇಲ್ಲಿ ನೋಡಿ, ನೀವು ಈಗ 2 ಅಡಿ ಬರ್ತದೆ ಇಟ್ಕೊಳ್ಳಿ, ಇಲ್ಲಿ ಇದನ್ನ ಚಿವುಟೋದ್ರಿಂದ ಚಿವುಟಿದಾಗ ಇಲ್ಲಿ ಏನಾಗುತ್ತೆ, 4 ಕೊಂಬೆ ಬರ್ತದೆ.
ಹಾ ಸರ್. ಹ್ಮ್. ಹಾ, ಓಕೆ ಸರ್. ಹ್ಮ್.
ಆ 4 ಬಂದಾಗ 5 ಅಡಿಗೆ ಅದನ್ನ ಚಿವುಟೋದು.
ಹ್ಮ್.
ಚಿವುಟೋದಾಗ ಅದು ಬುಷ್ ಟೈಪ್ ಬರ್ತದೆ, ಕಾಯಿ ನಿಮ್ ಕೈಗೆ ಸಿಗ್ತದೆ, ಹಾರ್ವೆಸ್ಟಿಂಗ್ ಈಸಿ ಆಗ್ತದೆ. ಅದು ಹಾಗೆ ಇದನ್ನ ನೋಡ್ಕೋತಾರೆ ಅಷ್ಟೇ. ಇದು ನುಗ್ಗೆ, ಇದರಿಂದ ಏನ್ ತೊಂದರೆ ಆಗಲ್ಲ. ಈಗ ನೋಡಿ ಇಲ್ಲಿ ಇಲ್ಲಿ ಚೆನ್ನಾಗಿ ಬಂದಿದೆ ನೋಡಿ, ಅಲ್ಲಿ ಕಂಪ್ಲೀಟ್ ಹೊಂಟೋಯ್ತು.
ಹ್ಮ್. ಅಲ್ಲಿ ಹೋಗಿದೆ.
ಇದು ನಮ್ಗೆ ಸಾಲಿನ ಸಮಸ್ಯೆ ಬಂದಿರೋದು. ಈಗ ಗ್ಲೀಸಿಡಿ ಎಲ್ಲ ಇದಕ್ಕೆ 2 3 ಮಳೆ ಒಟ್ಟಿಗೆ ಸಿಕ್ತು.
ಹ್ಮ್.
ಅದೊಂಥರ ಈ ಗ್ಲೀಸಿಡಿ ಅಂದ್ರೆ ಒಂದು ತಬ್ಲಿ ಮಕ್ಳು ಇದ್ದಂಗೆ ಇದು.
ಹ್ಮ್.
ಈಗ ನೋಡಿ, ನಾವು ಈ ನಮ್ಮ ಮಕ್ಳಿಗೆ ತಿನ್ನು ತಿನ್ನು ಅಂತ ತುರುಕ್ಬೇಕು, ಬಾಯಿಗೆ ತಿನ್ನು ತಿನ್ನು ಅಂತ ತುರುಕ್ಬೇಕು. ಅದೇ ಬಡವ ಮಕ್ಕಳು ಎತ್ಕೊಂಡು ಅವರೇ ಕಚ್ಕೊಂಡು ತಿಂತಾರೆ, ಅದೇ ಹಸಿವು ತಿನ್ನಿಸೋದು ಅವ್ರನ್ನ. ಅದೇ ರೀತಿ ಗ್ಲೀಸಿಡಿಯಾ ಬರೋರ್ಗಷ್ಟೇ, ಬಂದ್ಮೇಲೆ ಅದನ್ನ ಹಿಡಿಯೋರು ಯಾರು ಇರಲ್ಲ, ಅದರ ಬರುತ್ತೆ.
ಒಂದು ವಿಡಿಯೋದಲ್ಲಿ ನೋಡಿದೆ ನಾನು.
ಹಾ.
ಅವ್ರೇನ್ ಹೇಳ್ತಾರೆ, ಬಿಸಿಲೇ ಬೀಳಲ್ಲ ಅದಕ್ಕೆ, ವೇಸ್ಟ್, ಬಾಳೆ ಮಾತ್ರ ಹಾಕ್ಲೇಬೇಡಿ ಅಂತಾರೆ.
3 ವರ್ಷ ನಿಮಗೆ ಬಾಳೆಲಿ ಗೊನೆ ಬರದೇ ಇದ್ರೂ ಪರವಾಗಿಲ್ಲ, ಅಡಿಕೆಗೆ 3 ವರ್ಷ ಬಾಳೆ ಇರಲೇಬೇಕು. ಬಾಳೆಯಲ್ಲಿ ಹೆಚ್ಚು ಪೊಟಾಸ್ ಇದೆ. ಮತ್ತೆ ಎರಡನೇದು, ಈಗ ನೋಡಿ ಬಾಳೆ ಗಿಡ ಇರೋದ್ರಿಂದ ಈ ಬಿಸಿಲಿಗೆ ಇದಕ್ಕೆ ಏನೈತೆ, ಇದು ಹಿಂಗೆ ತರ ಒಂಥರ ಫ್ಯಾನ್ ಹಾಕ್ದಂಗೆ ಇರ್ತದೆ ಅದಕ್ಕೆ. ನೀವು ಯಾವುದೇ ತೋಟ ತಗೊಳ್ಳಿ,
ಹ್ಮ್.
ಬಾಳೆ ಮತ್ತೆ ಅಡಿಕೆ ಎಲ್ಲಿ ಕಾಂಬಿನೇಷನ್ ಇದೆಯೋ ಆ ಅಡಿಕೆ ತೋಟ ಅದ್ಭುತವಾಗಿ ಬರ್ತದೆ. ಅದರಿಂದ ಏನ್ ಚಿಂತೆ ಇಲ್ಲ. ಅಡಿಕೆಗೆ ಬಾಳೆಗೆ ಬಹಳ ರಿಲೇಶನ್ಶಿಪ್. ಮತ್ತೆ ಎರಡನೇದು, ಅದಕ್ಕೆ ನರಳಬೇಕು. ಅದಕ್ಕೆ ನೋಡಿ ಈಗ ಪಶ್ಚಿಮದಿಂದ ನರಳು ನೋಡಿ, ಈಗ ಸರಿ ನರಳು ಬಂದಿದೆಯಲ್ವಾ, ಅದು ಗಿಡ ಬಹಳ ಚೆನ್ನಾಗಿ ಬರ್ತದೆ.
ಹೌದು.
ಓಕೆ.
ಅದೇ ನೀವು ಗಿಡ ನೋಡಿ ಬೇರೆ ತೋಟದಲ್ಲಿ ನೋಡಿ, ಓಪನ್ ಪ್ಲೇಸ್ ನಲ್ಲಿ ಕೆಂಚಿ ಬಂದಿರ್ತದೆ.
ಅಲ್ಲ, ಕೆಲವರು ಅದೇನ್ ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಒಟ್ಟಲ್ಲಿ ಹೇಳ್ತಾರೆ ಹಂಗೆ. ನಾ ಯಾವ್ದೋ ಒಂದು ವಿಡಿಯೋ ನೋಡಿದೆ ಯೂಟ್ಯೂಬ್ ಅಲ್ಲೇನೆ, ಅಲ್ಲಿ ಹಾಕಿದ್ದಾರೆ, ಇದ್ರದ್ದು ಅಡಿಕೆಗೆ ಬಾಳೆ ಬೇಡ
ಅದೇ ಹೇಳ್ತಾರೆ, ಏನು ಮಾಡಕ್ಕಾಗಲ್ಲ. ಹಾ ಹಾ ಬೇಡ ಅಂತ ಹೇಳ್ತಾರೆ. ಕೆಲವು ಯೂಟ್ಯೂಬ್ನವರೆಲ್ಲ ಅಂದ್ರೆ ಯಾವುದೋ ಒಂದು ಬೇಡದೇ ಇರೋ ವಿಚಾರನ ಹೇಳಿದಾಗ ಹೆಚ್ಚು ಅವ್ರಿಗೆ ಬೇಕಾಗಿದೇನೋ. ಯೂಟ್ಯೂಬ್ ಮಾಡೋರು ಬಹುತೇಕ ಯಾರು ರೈತರಲ್ಲ, ಯಾರೋ ಮಾಡಿರ್ತಾರೆ, ಇದನ್ನ ಹೋಗ್ಬಿಟ್ಟು ಅವ್ರು ಹೇಳ್ತಾರೆ, ಅವ್ರ ಅನುಭವದಲ್ಲಿ ಅವ್ರು ಹೇಳ್ತಾರೆ, ಅವ್ರು ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾರೆ. ಬಟ್ ಪ್ರಾಕ್ಟಿಕಲೇ ಬೇರೆ, ಥಿಯರಿನೇ ಬೇರೆ. ನೀವು ಯಾವುದೇ ನೂರಾರು ವರ್ಷದ ನಮ್ಮ ಕೃಷಿಯ ಇತಿಹಾಸ ತಗೊಳ್ಳಿ, ಅವ್ರೆಲ್ಲರೂ ಹೇಳೋದೇನಂದ್ರೆ ನೀನು ಅಡಿಕೆ ಹಾಕೋಕ್ ಮೊದಲು ಬಾಳೆ ಹಾಕ್ಬಿಟ್ಟು ಆಮೇಲೆ ಅಡಿಕೆ ಹಾಕು ಅಂತ.
ಹ್ಮ್.
ಬಾಳೆ ಹಾಕ್ಬಿಟ್ಟು ಅಡಿಕೆ ಹಾಕು.
ನೆರಳು ಬರ್ಲಿ ಅಂತ.
ನಾವು ತುಂಬಾ ಜನರಿಗೆ ಹೇಳ್ತೀವಿ, ನೀವು 3 ವರ್ಷ ಅಲ್ಲೇ ಇಡಿ. ಕೆಲವರೆಲ್ಲ ಏನ್ ಮಾಡ್ತಾರೆ, 1 ವರ್ಷದಲ್ಲಿ ಬಾಳೆ ತೆಗೆದು ಬಿಡ್ತಾರೆ, ತೆಗಿಬಾರ್ದಾಗೆ.
ಹ್ಮ್
2-3 ವರ್ಷ ಅಡಿಕೆ ಬಾಳೆಗಿಂತ ಮೇಲೆ ಹೋಗೋ ಗಂಟನೂ ಬಾಳೆ ಇರ್ಬೇಕು. ನೋಡಿ ಈಗ ಬಾಳೆಲಿ ಹೆಚ್ಚು ಪೊಟಾಸ್ ಇರೋದು ಈ ಬಾಳೆಲಿ, ಈ ದಿಂಡಲ್ಲಿ.
ಹ್ಮ್. ದಿಂಡು.
ಈ ದಿಂಡನ್ನ ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ, ತುಂಬಾ ಜನ ರೈತರು ನೀವು ಎಲ್ಲೇ ಬೇಕಾದ್ರೂ ನೋಡಿ, ಆ ಬಾಳೆ ಗಿಡದ ಬುಡ ಸಮೇತ ಗೊನೆ ಕಿತ್ತಾದ್ಮೇಲೆ ಬುಡ ಸಮೇತ ತಗೊಂಡೋಗಿ ರೋಡ್ ಸೈಡ್ ಅಲ್ಲಿ ಬಿಸಾಕ್ತಾರೆ.
ಹ್ಮ್ ಹ್ಮ್
ಕೀಳೋದು ಕೂಲಿ, ಟ್ಯಾಕ್ಟ್ರಿ ತುಂಬಿಸೋ ಕೂಲಿ, ತಗೊಂಡೋಗಿ ಟ್ಯಾಕ್ಟ್ರಲ್ಲಿ ತಗೊಂಡೋಗಿ ಸಾಕ್ಸೋಕೆ ಬಾಡಿಗೆ, ಅದೆಲ್ಲ ಪೊಟಾಸ್ ಅದು. ಇವನೇನ್ ಮಾಡ್ತಾನೆ, ಗಾಡೀಲಿ ಒಂದು ಮೂಟೆ ಪಟಾಸು ದುಡ್ಡು ಕೊಡ್ತಿರ್ತಾನೆ. ಇದಕ್ಕಿಂತ ದೊಡ್ಡ ಪೊಟಾಸೆ ಇಲ್ಲ ಭೂಮಿಗೆ, ಬಾಳೆಗಿಂತ ದೊಡ್ಡ ಪೊಟಾಸೆ ಇಲ್ಲ. ನೀವು ನೋಡಿ ಬೇಕಾದ್ರೆ, ನಾನು ತುಂಬಾ ಕಡೆ ಹೇಳಿದ್ದೀನಿ, ನಿಮ್ಮ ಕಬ್ಬಿನ ಗರಿ ಬಾಳೆ ಗರಿ ಎರಡು ಉದುರಲ್ಲ.
ಹ್ಮ್. ಹೌದು.
ಹಾ, ಹೌದು.
ನಿಮ್ಮ ಯಾವುದೇ ಮರ ಗಿಡ ತಗೊಳ್ಳಿ, ಎಲ್ಲ ಎಲೆ ಕೆಳಗಡೆ ಉದುರುತ್ತದೆ,
ಹ್ಮ್. ಪಪ್ಪಾಯನು ಬಾಗುತ್ತೆ.
ಬಾಗುತ್ತೆ ಬಾಗುತ್ತೆ. ಅದ್ಯಾಕೆ ಬಾಗುತ್ತೆ ಅಂದ್ರೆ ಅದಕ್ಕೊಂದು ಕಾರಣ ಇದೆ. ಪಪ್ಪಾಯಿ ಭಾಗದಲ್ಲಿ ಒಳಗಡೆ ಅದ್ರೊಳಗಡೆ ಇದೆಯಲ್ಲ, ನೂರಾರು ಮಿತ್ರ ಕೀಟಗಳು ವಾಸ ಇರ್ತವೆ. ಆ ಮಿತ್ರ ಕೀಟಗಳ ಆಶ್ರಯ ಕೊಡೋದ್ರಿಂದ ಅಂದ್ರೆ ಮಿತ್ರ ಕೀಟ ಶತ್ರು ಕೀಟಗಳು ಬಂದಾಗ ಅವು ಅಟ್ಯಾಕ್ ಮಾಡೋಕೆ ಬಹಳ ಸುಲಭ ಆಗ್ತದೆ. ಅದಕ್ಕೆ ಪಪ್ಪಾಯಿದು ಎಲೆನು ಹಾಗೆ ಬಿಟ್ಕೊಡೋದು ತುಂಬಾ ಒಳ್ಳೇದು. ಮತ್ತೆ ಇದು ಬಾಳೆಗೆ ಯಾಕೆ ಅದು ಉದುರೋದಿಲ್ಲ ಅಂತಂದ್ರೆ, ಇದರಲ್ಲಿ ಕಾಂಡದಲ್ಲಿ ನೀರಿನ ಅಂಶ ಜಾಸ್ತಿ, ಸುಮಾರು ಒಂದು 90 ಭಾಗ 95 ಭಾಗ ನೀರಿನ ಅಂಶನೇ ಇರುತ್ತೆ ಇದ್ರಲ್ಲಿ ತುಂಬಿಕೊಂಡಿರೋದು. ಅದಕ್ಕೆ ಪ್ರೊಡಕ್ಷನ್ ಏನು, ಅದು ಗರಿನೇ, ಒಣಗಿದ ಗರಿನೇ ಪ್ರೊಡಕ್ಷನ್ ಅದಕ್ಕೆ. ಕಬ್ಬು ಅಷ್ಟೇ, ಕಬ್ಬಿನಲ್ಲಿ ಫುಲ್ ರಸ ಇರುತ್ತಲ್ವಾ. ಈಗ ನೋಡಿ, ನಿಮಗೆ 1 kg ಕಬ್ಬಲ್ಲಿ 600 ml juice ಬರುತ್ತೆ.
ಹೌದು. ಹ್ಮ್.
ಇದು ಎಕಾನಮಿಕ್ ಆಗಿನೂ ನಾವು ಯೋಚನೆ ಮಾಡಬೇಕು. ಸಂದರ್ಭ ಬಂದಾಗ ನೆನ್ಪು ಮಾಡಿ ಹೇಳ್ತಾ ಇದ್ದೀನಿ, ನಮ್ಮ ಬೇರೆ ಕಡೆ ಹೇಳಿದ್ದೀನಿ ನಾನು. ಈಗ ನಮ್ಮ ರೈತರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಕಬ್ಬು ಬೆಳೆದ್ಬಿಟ್ಟು ಫ್ಯಾಕ್ಟ್ರಿ ಹತ್ರ ಹೋಗ್ಬಿಟ್ಟು ನಮ್ಗೆ 3,000 ಕೊಡಿ,
ಹ್ಮ್
4,500 ಕೊಡಿ, ನಮ್ಗೆ ಟನ್ಗೆ 5,000 ಕೊಡಿ ಅಂತಾರೆ. ಈ 5,000 ಕೊಡಿ ಅಂದ್ರೆ 1 kgಗೆ ಎಷ್ಟಾಯ್ತು? 5 ರೂಪಾಯಿ ಆಯ್ತು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನೋಡಿ, ಎಕಾನಮಿಕ್ ಎಲ್ಲಿ ಇದೆ ಅಂತ. ಇವ್ರು ಕೇಳ್ತಾ ಇರೋದು 5,000 ಕೊಡಲ್ಲ, ಅವರು ಫ್ಯಾಕ್ಟ್ರಿ ಕೊಡಲ್ಲ. 3,000ಕ್ಕೆ ಅವರು ಕಷ್ಟ, ಅದರಲ್ಲೂ 2,500 ಮೊದಲು ಕೊಡ್ತಾರೆ, 2,500 ಹೇಗೆ ಹೇಗೋ ಮಾಡಿ ಲಾಗ ಹೊಡೆದು ಕೊಡ್ತಾರೆ. ಅದಕ್ಕಿರೋದು ಅದಕ್ಕೆ ಒಬ್ರು ರಾಜ್ಯಾಧ್ಯಕ್ಷರಿದ್ದಾರೆ, ಕಬ್ಬು ಬೆಳೆಗಾರರಿಗೆ ರಾಜ್ಯಾಧ್ಯಕ್ಷರು, ಆಮೇಲೆ ಸೆಣಬುಗೆ ರಾಜ್ಯಾಧ್ಯಕ್ಷರು, ಟೊಮೆಟೊಗೆ ಒಬ್ರು ರಾಜ್ಯಾಧ್ಯಕ್ಷರು. ರೈತ ಸಂಘದವರು ಅಧ್ಯಕ್ಷರುಗಳು ಜಾಸ್ತಿ ಆಗಿದ್ದಾರೆ ವಿನ ಕೆಲಸ ಮಾಡೋರು ಇಲ್ಲ. ಈ ಕಬ್ಬಿಗೆ ನೀವು 5,000ನೇ ಕೊಟ್ರೆ ಅಂತ ಕೇಳಿದ್ರೆ ಅಂತ ಇಟ್ಕೊಳ್ಳಿ, ಸರ್ಕಾರ ಕೊಟ್ಬಿಡ್ತು ನಿಮಗೆ 1 kg ಕಬ್ಬಿಗೆ ನಿಮ್ಗೆ 5 ರೂಪಾಯಿ ಸಿಕ್ತು.
ಹ್ಮ್.
ಈ ನೀವು 1 kg ಕಬ್ಬನ್ನ ನೀವು ಅರೆದ್ರೆ 600 ml juice ಬರುತ್ತೆ. ನೀವು ನಾವು ಎಲ್ಲರೂ 200 mlಗೆ 20 ರೂಪಾಯಿ ಕೊಟ್ಟು ಕುಡಿತಾ ಇದ್ದೀವಿ ಅಲ್ವೇನಪ್ಪ?
ಹೌದು. ಹೌದೌದು.
600 ml ಎಷ್ಟಾಯ್ತಪ್ಪ? 60 ರೂಪಾಯಿ ಆಯ್ತು. ನೀವು 5 ರೂಪಾಯಿ ಕೇಳ್ಬಿಟ್ಟು ಭಾರಿ ಖುಷಿ ಪಡ್ತೀರಿ. ಈಗ 60 ರೂಪಾಯಿ ನಿಮ್ ಕೈಗೆ ಸಿಗ್ತಾ ಇದೆ, ನೀವು ಯಾಕೆ ಖುಷಿ ಪಡಲ್ಲ?
ಮಾಡಲ್ಲ, ಕಷ್ಟಪಡಲ್ಲ.
ನಾವು ಕಷ್ಟಪಡಬಾರ್ದು. ಯಾಕೆಂತ ಹೇಳಿದ್ರೆ ನಮ್ಗೆ ಏನಪ್ಪ ಅಂದ್ರೆ ಬೆಳಿಬೇಕು, ತಗೊಂಡೋಗಿ ಅಲ್ಲಿ ಎಲ್ಲ ಬಿಸಾಕ್ಬೇಕು. ನಾವು ಬಂದು ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಸಿದ್ದರಾಮಯ್ಯಂಗೆ, ಕುಮಾರಸ್ವಾಮಿ ಹಂಗೆ, ಯೋಗೇಶ್ ಹಿಂಗೆ ಇದು ಹೇಳ್ಬೇಕು, ಮಾತಾಡ್ಬೇಕು ನಮ್ಗೆ.
ಮೋದಿ ಬಗ್ಗೆನೂ ಹೋಗ್ಬಿಡತ್ತೆ.
ಬೇಕಾದ್ರೆ ಅಮೆರಿಕದ ಅಧ್ಯಕ್ಷ ಅವನ ಹತ್ರನೂ ಹೋಗ್ಬಿಡ್ತಾರೆ.
ಹಾ, ಟ್ರಂಪ್
ಇದೆಲ್ಲ ನಮ್ಮ ರೈತರು ಭಾಷಣ ಹೊಡಿಯೋದನ್ನ ಬಿಡ್ಬೇಕು ಫಸ್ಟು.
ನಾವೇ ಅಧ್ಯಕ್ಷ ಮಾಡಿ.
ನಮ್ಮ ರೈತರಿಗೆ ನಾನು ಎಲ್ಲಾ ರೀತಿಯ ಒಂದು ಸಂದೇಶ ಕೊಡೋದು, ನೀವು ಭಾಷಣ ಹೊಡಿಯೋದು, ಒಬ್ರು ಹಿಂದ್ಗಡೆ ಸುತ್ತಾಡೋದು ಬಿಟ್ಬಿಡಿ. ನಿಮ್ಮ ಜಮೀನಲ್ಲಿ ನಿಮ್ಮ ಬೆಳೆದಿದ್ದಕ್ಕೆ ವ್ಯಾಲ್ಯೂ ಆಡೆಡ್ ಮಾಡಿ. ಈಗ ನೀವು 5 ರೂಪಾಯಿ ಕೇಳಿದ್ರಿ, ಕೊಟ್ಟು ಅಂತ ಇಟ್ಕೊಳ್ಳಿ, 55 ರೂಪಾಯಿ ನಿಮ್ಗೆ ಇಲ್ಲೇ ಉಳಿತದಲ್ಲ, ಸಿಪ್ಪೆನೂ ನಿಮ್ಮಲ್ಲಿ ಉಳಿತು. ಮತ್ತೆ ಶುದ್ಧವಾದ ಜ್ಯೂಸ್ ಕೊಡ್ಬೋದು ನೀವು. ಕೆಲವೊಮ್ಮೆ ಬೆಂಗಳೂರಿನಲ್ಲಿ ಇನ್ನೂ ಜಾಸ್ತಿನೇ ಇರ್ಬೋದು. ನಾನು ಹಳ್ಳಿ ಲೆಕ್ಕದಲ್ಲಿ ಹೇಳಿದೆ, 200 mlಗೆ 20 ರೂಪಾಯಿ ನಾವೆಲ್ಲ ಕೊಟ್ಟು ಕುಡ್ದಿದೀವಿ ಅಲ್ವಾ.
ಹೌದು.
ಈಗ 1 kgಗೆ 60 ರೂಪಾಯಿ ಆಯ್ತಲ್ಲ, ಟನ್ಗೆ ಎಷ್ಟಾಯ್ತು? 60,000 ರೂಪಾಯಿ ಆಯ್ತು.
ಸಾವಿರ
ಹಾಗೆ ಆ ಕಬ್ಬಿನ ಗರಿನೂ ಸಮೇತ ಬೀಳಲ್ಲ. ಅದೇನಾಗ್ತದೆ, ಅದಕ್ಕೆ ಹೊದಿಕೆಯಾಗಿ ಮುಚ್ಕೊಂಡಿದೆ. ಅಂದ್ರೆ ಬಿಸಿಲನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳೋಕೆ ಬಾಳೆಗರಿ ಆಗ್ಲಿ, ಬಾಳೆ ಇದಾಗ್ಲಿ, ಕಬ್ಬಾಗ್ಲಿ ಅದು ಉದುರೋದಿಲ್ಲ.
ಸರ್. ಆಮೇಲೆ ಅದು ಬಾಳೆದು ದಿಂಡಿ ಇರುತ್ತಲ್ಲ ಸರ್ ಕೆಳಗಡೆದು, ಅದು ಕಟ್ ಮಾಡ್ಬೇಕಾ ಬೇಡವಾ?
ಹಾ, ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಸುಮ್ನೆ ಜನ ಏನೇನೋ ಕತೆ ಹೇಳೋದು.
ಹೂವು ಹೂವು.
ಇದ್ರದ್ದು ಹೂವ ಬರುತ್ತಲ್ಲ,
ಹಾ,
ಹಾ,
ಈ ಹೂವ ಕಟ್ ಮಾಡೋದಕ್ಕೂ ಗೊನೆ ದಪ್ಪ ಆಗೋದಕ್ಕೂ ಸಣ್ಣ ಆಗೋದಕ್ಕೂ ಸಂಬಂಧನೇ ಇಲ್ಲ,
ಇಲ್ಲಿ ಇರೋರು ಹೇಳ್ತಾರೆ, ನಾವು ಅದಕ್ಕೆ ಯಾರೋ ಒಂದೆರಡು ಕಟ್ ಮಾಡಿದ್ರು, ನಾವು ಮತ್ತೆ ಮಾಡಬೇಡಿ ಅಂತ ಹೇಳಿದ್ವಿ, ಅಂದ್ರೆ ಮಾಡಿಲ್ಲ.
ಆಯ್ತಾ? ಏನೇನೋ ಕತೆಗಳ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ಜೀವಾಮೃತ ಕಟ್ಟೋದಂತೆ, ಕೆಲವರು ಯೂರಿಯಾ ಕಟ್ಟೋದಂತೆ, ಸೂಪರ್ ಪೊಟಾಸ್ ಕಟ್ಟೋದಂತೆ, ಏನೇನೋ ಒಂದೊಂದು ವಿಚಿತ್ರ. ಈ ಕಂಪನಿಯವರು ಸುಮ್ನೆ ಇರಲ್ಲ.
ಎಲ್ಲ ಅದು ಜೊತೆಗೆ ಈ ಸಣ್ಣ ಗಿಡಗಳು ಏನ್ ಬರ್ತೇವೆ ಅಕ್ಕಪಕ್ಕದ್ದು, ಅದನ್ನೆಲ್ಲ ಕಟ್ ಮಾಡ್ಬಿಡಿ, ಒಂದೇ ಬಿಡ್ಕೊಳ್ಳಿ,
ಹಾ ಹಾ, ಒಂದೇ ಬಿಟ್ಕೊಳ್ಳಿ, ಇನ್ನು ಅದು ಅಷ್ಟೇ. ಅದೊಂದು ಆದ್ಮೇಲೆ ನಿಮ್ ತೋಟ ಅಂತ ತೆಗೆದಾಕಿ ಅಡಿಕೆ ಗಿಡ ಬಿಸಿಲಲ್ಲಿ ಒಣಗ್ಲಿ ಅಂತ. ಗುಂಪು ಬಾಳೆ ಮೆಥಡೇ ಇದು,
ಒಂದೇ.
ಹ್ಮ್
ನಾವು ಬಿಟ್ಕೊಳ್ಬೇಕು. ನೋಡಿ, ಇಷ್ಟೆಲ್ಲ ಈಗ ಮರಿಗಳು ಬರ್ತಾ ಇದೆಯಲ್ಲ.
ಅದೇ ಮುಂಚೆ ಕಟ್ ಮಾಡ್ತಾ, ನೀವ್ ಹೇಳಿದ್ಮೇಲೆ ಯಾವ್ದು ಮಾಡ್ತಾ ಇಲ್ಲ ಈಗ.
ಈಗ ಒಂದು ಎಕ್ಸಾಂಪಲ್, ಇವಾಗ ನಿಮ್ಗೆ ಇದ್ರಲ್ಲಿ ಒಂದು 10 kg ಸಿಕ್ಬೋದು ಅಲ್ವಾ?
ಹಾ ಹಾ ಸರ್.
10 kg ಸಿಕ್ತು, ನೀವು ತಗೊಂಡ್ರಿ. ಈ ಗಿಡಗಳೆಲ್ಲ 5-5 kg ಕೊಡ್ಲಿ, 8 ಗಿಡ 5-5 kg ಕೊಟ್ರೆ ಎಷ್ಟಾಯ್ತು?
ಹಾ,
40 kg ಆಯ್ತಲ್ವಾ?
40 ಕೆಜಿ.
ಅದು ಏನು ವಿತೌಟ್ ಎಕ್ಸ್ಪೆಂಡಿಚರ್, ಖರ್ಚಿಲ್ಲ.
ಹ್ಮ್
ನೀವು ಒಂದ್ಸಲ ನಡೀದು ಖರ್ಚು ಮಾಡಿದ್ರಿ, ಎರಡನೇ ಸಲ ನಿಮ್ಗೆ ಏನ್ ಖರ್ಚಿದೆ? ಸುಮ್ಮನೆ ಬಿಟ್ಬಿಡೋದಷ್ಟೇ. 5 kg ಬರ್ಲಿ, 5 kgನೇ ನಿಮ್ಗೆ ಅಮೃತ. ನಾವೇನು 45 kg 50 kg ಬಾಳೆ ಬೆಳೆದು ನಾನು ಸ್ಪರ್ಧೆ ಮಾಡಿದೆ, ನಮ್ಗೆ ಬೇಡ. ಯಾವಾಗ್ಲೂ ಭೂಮಿ ಜೊತೆಲಿ ನಾವು ಕಾಂಪಿಟಿಷನ್ ಮಾಡಕ್ ಹೋಗ್ಬಾರ್ದು. ಮತ್ತೆ ಹಾಲು ಕರಿಯುವಾಗ ಹಸುಗಳಿಗೂ ಅಷ್ಟೇ, ನಾನು 25 ಲೀಟರ್ ಕರೆದೆ, 16 ಲೀಟರ್ ಕರೆದೆ ಅಂದ್ರೆ ನಾವು ಹಸುಗೆ ಹಿಂಸೆ ಕೊಟ್ಟು, ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಟ್ಟು, ಆಮೇಲೆ ಏನೇನೋ ಫೀಡ್ಸ್ ಕೊಟ್ಟು, ಅದಕ್ಕೆ ಕಷ್ಟದಲ್ಲಿ ಅದ್ರ ದೇಹದಲ್ಲಿ ಕ್ರಿಯೆಗೆ ಎಷ್ಟು ಕಷ್ಟ ಆಗ್ತದೆ.
ಹ್ಮ್
ಅದಕ್ಕೇನೆ HF Jersey ಹಸುಗಳು 2 ವರ್ಷ 3 ವರ್ಷದ ಮೇಲೆ ಸತ್ತೋಗ್ಬಿಡ್ತಾವೆ, ಬದುಕಲ್ಲ ಅವು. ನಮ್ಮ ನಾಟಿ ಹಸು ನೋಡಿ 15 ವರ್ಷ 20 ವರ್ಷ ಆರಾಮಾಗಿರ್ತದೆ. ನಮ್ಮಲ್ಲಿ ಒಂದು ಹಸು 13 ಕರು ಆಗಿತ್ತು.
ಹ್ಮ್
ನಮ್ಮಲ್ಲಿ ಒಂದು ಹಸು 13 ಕರು ಹಾಕಿ ನಮಗೆ ಮೊದಲು ಅಣ್ಣ ಯಾವುದು, ತಮ್ಮ ಯಾವುದು, ತಂಗಿ ಯಾವುದು ಎಲ್ಲ ನಾವು ಲೆಕ್ಕ ಇಟ್ಕೊಂಡಿದ್ದು.
ಹಾ
ಈಗ HF Jersey ನೋಡೋಕ್ಕೆ ದುಡ್ಡು ಜಾಸ್ತಿ, ನೋಡೋಕ್ಕೆ ದೊಡ್ಡದಾಗಿ ಕಾಣ್ತದೆ. ಬಟ್ ಏನಾಗ್ತದೆ, ಒಂದು ಕರು 2 ಕರು ಹಾಕೋ ಗಂಟೆ ಹಸು ಸ್ಕ್ರ್ಯಾಪ್ ಆಗೋದು. ಕಾರಣ ಏನಂದ್ರೆ ಅದಕ್ಕೆ ನಾವು ವಿಪರೀತವಾದ ರಸಗೊಬ್ಬರಗಳನ್ನು ಬಳಸಿ, ಮತ್ತೆ ಅದಕ್ಕೆ ನಾವು ತುಂಬಾ ಫೀಡ್ ಮಾಡಿ ಅದನ್ನ ಹಾಲನ್ನು ಹೆಚ್ಚು ತಗೊಳ್ಳುವಂಥ ನೆಪದಲ್ಲಿ ಹಸುನ ನಾವು ಬರ್ಡ್ ಮಾಡ್ತಾ ಇದ್ವಿ.
ಅದರಿಂದ ಅದು ಒಳ್ಳೇದಲ್ಲ. ಇದನ್ನ ನೀವು ಗಿಡನ ಎಷ್ಟು ಬಿಟ್ಕೊಳ್ಳಿ, ನಿಮ್ಗೆ 5 kgನೇ ಬರಲಿ, 10 kg ಬರಲಿ.
ಹಾಂ
ನಾರಾಯಣ ರೆಡ್ಡಿ ಅವ್ರು ಅದನ್ನೇ ಹೇಳ್ತಾ ಇದ್ದಿದ್ದು. ಅವ್ರು 24 ವರ್ಷದ ಬಾಳೆ ಗಿಡ ತೋರಿಸ್ತಾ ಇದ್ರು ಅವರು. ನೋಡಿ, 24 ವರ್ಷ ಆಯ್ತು ನಟ್ಟು, ಅದು ಅಲ್ಲೇ ಮರಿ ಹಾಕೊಂಡು ಸುತ್ತಾ ಇರ್ತದೆ. ಮತ್ತೆ ಇದು ಭೂಮಿಗೂ ತುಂಬಾ ತಂಪು, ನಿಮ್ಮ ಭೂಮಿಯನ್ನ ಪೊಟಾಸಿಂದ ರಕ್ಷಣೆ ಮಾಡ್ತದೆ. ಆಮೇಲೆ ಇದ್ರ ಮಧ್ಯದಲ್ಲಿ ನೀವು ಈಗ ಮರಗೆಣಸು ತಂದಿದ್ದೀನಿ, ಅದನ್ನ ಒಂದ್ ಕಡೆ ಹಾಕ್ತೀನಿ. ಮರಗೆಣಸು ಹಾಕೋ ಜಾಗದಲ್ಲಿ ಈ ಬಾಳೆನ ಹಾಕ್ಬಾರ್ದು, ಅದೊಂದು ವ್ಯತ್ಯಾಸ ಇದೆ. ಮರಗೆಣಸಿಗೂ ಬಾಳೆಗೂ ಎರಡಕ್ಕೂ ವಿರೋಧ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಈ ಎಲ್ಲವೂ ಗೆಡ್ಡೆಲಿ ಈಗ ಏನಾಗ್ತದೆ, ಅದಕ್ಕೂ ಪೊಟಾಸ್ ಜಾಸ್ತಿ ಬೇಕು. ವಿರೋಧ ಅಂತ ಹೇಳಿದ್ರೆ ಶತ್ರುಗಳು ಅಂತಲ್ಲ, ಅದಕ್ಕೂ ಜಾಸ್ತಿ ಪೊಟಾಸ್ ಬೇಕು, ಇದಕ್ಕೂ ಜಾಸ್ತಿ ಪೊಟಾಸ್ ಬೇಕು. ಆಗ ನಾವೇನ್ ಮಾಡ್ತೀವಿ, ಹತ್ತಿರದಲ್ಲಿ ಹಾಕಿದಾಗ ಒಂದು ವೀಕ್ ಆಗ್ತದೆ, ಒಂದು ಸ್ಟ್ರಾಂಗ್ ಆಗ್ತದೆ. ಅದಕ್ಕೆ ನಾವು ರೈತರಿಗೆ ಹೇಳೋದು, ಒಂದ್ಸಲ ನೀವು ನಿಮ್ ಜಮೀನಲ್ಲಿ ಬೀಟ್ರೂಟ್ ಹಾಕಿದ್ರ ನೆಕ್ಸ್ಟ್ ನೀವು ಅಲ್ಲಿ ಮೂಲಂಗಿ ಹಾಕ್ಬಾರ್ದು. ಅಂದ್ರೆ ಯಾವುದು ಬೇರಿಂದ ಗೆಡ್ಡೆಯಿಂದ ಬರುತ್ತೆ ಅದನ್ನ ಹಾಕ್ಬಾರ್ದು.
ಹ್ಮ್
ನೀವೇನ್ ಮಾಡ್ಬೇಕು, ಅಲ್ಲಿ ಜಾಗದಲ್ಲಿ ಟೊಮೆಟೊ ಹಾಕೊಳ್ಳಿ, ಮೆಣಸು ಹಾಕೊಳ್ಳಿ, ಹೇಗೇನ್ ಬೇಕಾದ್ರೆ ಅಲ್ಲಿಗೆ ಗೆಡ್ಡೆ ಹಾಕೋದು ಹಾಕಿ. ಹಾಗೆ ನೀವು ಭೂಮಿಯನ್ನ ಪರ್ಯಾಯ ಬೆಳೆಯಾಗಿ ಬೇರೆ ಬೇರೆ ಮಾಡ್ಕೊಂಡು ಹೋಗ್ಬೇಕು, ಅದು ತುಂಬಾ ಒಳ್ಳೇದು. ಇದು ಬಾಳೆ ಎಲೆ ನೋಡಿ, ಇವಾಗೆಲ್ಲ ಇದನ್ನೆಲ್ಲ ಏನ್ ಮಾಡ್ತಾರೆ, ಕುಯ್ತಾರೆ. ಇಲ್ಲಿ ಬಂದಾಗ ನೀವು ಈ ಬಾಳೆ ಎಲೆ ಇಟ್ಕೊಂಡೇ ಊಟ ಮಾಡ್ಬೋದು.
ಹೌದು.
ಆ ಬಾಳೆ ಎಲೆ ಊಟ ಸಿಗ್ತದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಏನೋ GPS ಹಾಕೊಂಡು ಹೋಗಿ ಯಾವ್ದೋ ಯಾವ್ದೋ ಹೋಟ್ಲಲ್ಲಿ ಹುಡುಕ್ತಾರೆ. ನೋಡಿ, ಈಗ ಬನ್ನಿ, ನಿಮ್ ಬಾಳೆ ಎಲೆಯಲ್ಲಿ ಕುಯ್ಕೊಳ್ಳಿ, ಊಟ ಮಾಡಿ ಅಲ್ವಾ? ಆ ಸಮಾಧಾನ ತೃಪ್ತಿ ಎಲ್ಲಿ ಸಿಗ್ತದೆ ಅಲ್ವಾ? ಇದು ಕ್ಲೀನ್ ಆಗಿದೆ, ಇನ್ನು ನೀರು ಇಲ್ಲಿಗೆ ಬೀಳಕ್ ಶುರು ಆದಾಗ
ಸರ್, ಇದು ಸಿಲ್ವರ್ ಅಲ್ವಾ ಸರ್?
ಅಲ್ಲ ಅಲ್ಲ,
ಅದು ಹೆಬ್ಬೇವು, ಹೆಬ್ಬೇವು ಅದು.
ಹೆಬ್ಬೇವ ಸಿಲ್ವರು ಹಾಕಿದ್ದೀರಲ್ವಾ ಸರ್?
ಸಿಲ್ವರ್ ಇದೆ, ಸಿಲ್ವರ್ ಇದೆ, ಸಿಲ್ವರ್ ನೋಡಿ ಇಲ್ಲಿ ಬರುತ್ತೆ.
ಹಾಂ ಹಾಂ ಓಕೆ.
ಇದು ಮಾಗನಿ ಆಯ್ತಾ, ಇದು ಬಾಗೆ ಆಯ್ತಾ.
ಹಾಂ ಓಕೆ ಸರ್.
ಇಲ್ಲಿ ಮಾಗನಿ ಆದ್ಮೇಲೆ ನೋಡಿ ಇದು ಸಿಲ್ವರು.
ಓಕೆ.
ಇನ್ನು ಕೆಲವರು ಏನ್ ಹೇಳ್ತಾರೆ, ಸಿಲ್ವರ್ ಹಾಕ್ಬೇಡಿ ಅಂತಾರೆ,
ಹಾಂ
ಹೌದು.
ಸಿಲ್ವರ್ ಹಾಕ್ಬೇಡಿ ಅಂತಾರೆ. ನಾನು ಮೊನ್ನೆ ಎಲ್ಲ ಒಂದ್ ಕಡೆ ಒಂದು ಕ್ಲಾಸ್ಗೆ ಹೋಗಿದ್ದೆ, ಅಲ್ಲಿ ಹೋದ್ರೆ ತ್ಯಾಗ ಹಾಕ್ಬೇಡಿ ಅಂತಾರೆ, ಇನ್ನೊಬ್ರು ಹೇಳ್ತಾರೆ ಮಾಗನಿ ಹಾಕ್ಬೇಡಿ ಅಂತಾರೆ, ಇನ್ನೊಬ್ರು ಹೆಬ್ಬೇವು ಹಾಕ್ಬೇಡಿ ಅಂತಾರೆ, ಇನ್ನೊಬ್ರು ಸಿಲ್ವರ್ ಹಾಕ್ಬೇಡಿ ಅಂತಾರೆ.
ಹಾಂ
ಮತ್ತೆ ನಾವು ಹಾಕೋದು ಯಾವ್ದು?
ಹಾಂ
ಅದಕ್ಕೆ ನಾನು ಕೇಳಿದೆ, SBM ಅಂತ ಹೇಳಿದ್ರೆ ಇದು ನಮಗೆ ವಿಂಡ್ ಕಂಟ್ರೋಲ್ ಮಾಡೋಕ್ಕೆ ಬಾರ್ಡರ್ನಲ್ಲಿ ಹಾಕೊಳ್ಳುವಂಥ ಮರ ಗಿಡಗಳು.
ಹ್ಮ್
ಇದು ತುಂಬಾ ಸಮಸ್ಯೆ ಏನಂದ್ರೆ, ನಾನು ಮೊನ್ನೆ ಬೇಗೂರು ತೋಟದಲ್ಲಿ ಮಾಡುವಾಗ ಎಲ್ಲಾ ತೋಟದಲ್ಲೂ ಅಷ್ಟೇ ಏನು ಸಮಸ್ಯೆ ಅಂದ್ರೆ, ನಮ್ಮನ್ನು ಗಿಡ ನಡಕ್ ಬಿಡಲ್ಲ, ಅವರು ನಡಲ್ಲ. ನಾವು ನಮ್ಮ ಜಮೀನೊಳಗಡೆ 4 ಅಡಿ ಬಿಟ್ಟು ನಟ್ಕೊಂಡ್ರು ನಮಗೆ ನರಳಾಗ್ಬಿಡ್ತದೆ, ನಮ್ಮ ಬೆಳೆಗೆ ತೊಂದರೆ ಆಗ್ತದೆ. ಈ ರೀತಿಯ ಒಂದೊಂದು ಇದು, ಅದು ಬೇಡ. ಈ ಸಿಲ್ವರು ನೀವು ನಡಿ, ಅದು ಏನಾಗ್ತದೋ ಏನಾಗ್ತದೋ ಗೊತ್ತಿಲ್ಲ. ಕೆಲವರು ಹೆಬ್ಬೇವು ಬೇಡ, ಮಾಗನಿ ಬೇಡ, ಸಿಲ್ವರ್ ಬೇಡ, ಬಾಗೆ ಬೇಡ ಅಂದ್ರೆ ಮತ್ತೆ ನಡೋದು ಯಾವುದು?
ಹ್ಞೂ ಓಕೆ.
ಅದನ್ನ ಕೇಳಿದೆ ನಾನು. ನಾವು ಒಂದೊಂದು ಟ್ರೈನಿಂಗ್ ಹೋದಾಗ ಒಂದೊಂದು ಕಡೆ ಹೇಳ್ತಾರಲ್ಲಪ್ಪ, ಇದ್ ನಡಬೇಡಿ ಇದ್ ನಡಬೇಡಿ ಅಂದ್ರೆ ನಾವು ನಡೋದು ಯಾವ್ದು ಹೇಳಿ?
ಹೌದು, ತುಂಬಾ ಜನ ಹೇಳ್ತಾರೆ ಸಿಲ್ವರ್ ನೆಡ್ಬೇಡಿ, ಸುಮ್ನೆ ಅದ್ ಬಿದ್ದೋಗುತ್ತೆ, ಅದ್ ಮಾಡುತ್ತೆ, ಬೆಲೆ ಜಾಸ್ತಿ.
ಏನಿಲ್ಲ. ಈಗ ಅದು ಕೊಡಗಿನ ಕಡೆ ಏನಾಗ್ತದೆ, ಕೆಲವು ಕಡೆ ಎಲ್ಲ ಮಣ್ಣು ಬಹಳ ಸ್ಮೂತ್ ಇದ್ದಾಗ, ಗಾಳಿ ಜಾಸ್ತಿ ಇದ್ದಾಗ ಕೆಲವೆಲ್ಲ ಬೇರ್ ಸಮೇತ ಬಿದ್ದಿರೋದಿದೆ.
ಹ್ಮ್
ಇದೇ ನೀವು ಕೊಡಗಿನಲ್ಲೇ ಪಾಲಿ ಬೆಟ್ಟದ ಏರಿಯಾದಲ್ಲಿ ಹೋಗಿ, ಆ ಪಾಲಿ ಬೆಟ್ಟದಲ್ಲಿ ನೀವು ತಿತಿಮತಿಯಿಂದ ರೈಟ್ ಸೈಡ್ಗೆ ಪಾಲಿ ಬೆಟ್ಟ, ದೇವರಪುರ ಅಂತೆಲ್ಲ ಇದೆ, ಹೋಗ್ಬೇಡ, ಅದು ಪಾಲಿ ಬೆಟ್ಟಕ್ಕೆ ಸೇರ್ತದೆ ರೋಡು. ಅದು ಹೋದಾಗ ಬ್ರಿಟಿಷ್ನವ್ರು ನಟ್ಟಿರುವಂಥ ತೋಟ ಈಗಲೂ ಇದೆ. ಬ್ರಿಟಿಷ್ನವ್ರು ಆಗ ನಟ್ಟಿರುವಂಥ ಸಿಲ್ವರ್ ಮರಗಳು ಮತ್ತೆ ಅವ್ರು ನಟ್ಟಿರುವಂಥ ಅನೇಕ ಮರಗಳು ಅದು ಯಾವ ಸೈಜಲ್ಲಿ ಇದೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗ್ತದೆ. ಅವ್ರು ನಟ್ಟಿರೋ ಕಾಫಿ ಗಿಡ ಇನ್ನೂ ಉಳಿದಿದೆ.
ಸಿಲ್ವರ್ ಗಿಡ ಎಲ್ಲ ಅಂತ ಹೇಳಿದ್ರೆ ಈ ನಾವು 2 ಜನ 3 ಜನಕ್ಕೆ ತಬ್ಬಿಡಿಬೇಕು, ಅಷ್ಟು ದಪ್ಪ ಸಿಲ್ವರ್ ಮರ ಇದು.
ಹಾ,
ಆ ಸಿಲ್ವರ್ ಮರಕ್ಕೆಲ್ಲ ಪೆಪ್ಪರ್ ಹಾಕ್ಬಿಟ್ರೆ ಕೆಲವರೆಲ್ಲ ಸಿಲ್ವರ್ ಗಿಡ ಹಾಕೋದೇ ಪೆಪ್ಪರ್ ಹಾಕಕ್ಕೆ ಅಂತ. ಅದರಿಂದ ಸಿಲ್ವರ್ ಗಿಡದಲ್ಲಿ ಏನು ತೊಂದರೆ ಏನಿಲ್ಲ. ಅಂದ್ರೆ ನಾವೇನು ಅದನ್ನೇ ಎಲ್ಲ ಈ ಜಮೀನಿಗೆಲ್ಲ ಹಾಕ್ತಾ ಇಲ್ವಾ
ಹೌದು
ಹ್ಮ್, ಹೌದು.
ಅಲ್ವಾ?
ಹೌದು.
ಒಟ್ಟಿನಲ್ಲಿ ಅದ್ರಲ್ಲೂ ನಮ್ಗೊಂದು ಆಕ್ಸಿಜನ್ ಬಂದೇ ಬರ್ತಲ್ವಾ, ಸಾಕು.
ಬಂದೆ.
ಹುಳ ವಾಸ ಮಾಡೋದೇ ಎಲೆಯ ಕೆಳಗೆ.
ಹ್ಮ್.
ನಿಮ್ ತೆಂಗಿನ ಗಿಡ ಆಗ್ಲಿ ನೋಡಿ, ಇಲ್ಲೆಲ್ಲ ಇಲ್ಲಿ ಇದೆಯಲ್ವಾ, ಇಲ್ಲೆಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳಿ ಹೇಳಿದ್ವಿ. ಇಲ್ಲಿ ಮೇಲ್ಭಾಗದಲ್ಲಿ ಇದೆಯಾ?
ಇಲ್ಲ.
ಇಲ್ಲ,
ಇಲ್ಲ. ಅದೇ ರೀತಿ ಈಗ ಬಾಳೆ ಗಿಡ, ಬಾಳೆ ಗಿಡದಲ್ಲಿ ನೋಡಿ ಈಗ ಏನಾಗ್ತದೆ, ಇದ್ರ ಕೆಳಗಡೆನೆ ಹುಳಗಳೆಲ್ಲ ಸೇರ್ಕೊಳ್ಳೋದು ಇಲ್ಲಿ ಇಲ್ಲಿ ಸೇರ್ಕೊಳ್ತದೆ, ಆಯ್ತಾ? ಆಗ ಏನಾಗ್ತಂತಂದ್ರೆ ಈ ಡ್ರೋಣದಲ್ಲಿ ಔಷಧಿ ಹೊಡೆಯೋದು ಸರಿನಾ ತಪ್ಪಾ ಅಂತ ಕೆಲವರು ವಾದ ಮಾಡ್ತಾರೆ. ಅದು ಬಹಳ ತಪ್ಪದು.
ಎಲ್ಲ ಮೇಲ್ಗಡೆ ಮಾತ್ರ ಉದುರುತ್ತಲ್ಲ, ಅದು
ಮೇಲ್ಗಡೆ ಮಾತ್ರ ಬೀಳುತ್ತೆ. ಈಗ ಹುಳ ಉಪ್ಪಟೆ ಇರೋದೆಲ್ಲ ಎಲ್ಲಿ?
ಕೆಳಗಡೆ ಇದೆ,
ಈ ಕೆಳಗಡೆ. ಇದಕ್ಕೆ ಯಾರು ಹೊಡೆಯೋದು ಅಲ್ವಾ? ಇದನ್ನೆಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಕೃಷಿ ಅಧಿಕಾರಿಗಳು ರೈತರನ್ನ ಮಾನವೀಯ ದೃಷ್ಟಿಯಿಂದ ಜಾಗೃತಿಗೊಳಿಸ್ಬೇಕು. ಯಾಕೆಂದ್ರೆ ಅವ್ನು ಬೆಳೆದಿದ್ರೆ ಅವರು ತಿನ್ನೋದು, ಅವ್ರ ಹೆಂಡತಿ ಮಕ್ಕಳು ಕೊಡೋದು, ಅವ್ರ ಸ್ನೇಹಿತರು ಕೊಡೋದು. ಅವನಲ್ಲಿ ವಿಷಮುಕ್ತವಾಗಿ ಬೆಳೆದಾಗ್ಲೇನೆ ನಿಮ್ ತಟ್ಟೆಗೆ ವಿಷಮುಕ್ತವಾದ ಆಹಾರ ಬರೋದು. ಇದಿಷ್ಟು ಜ್ಞಾನ ನಮ್ಮ ಕೃಷಿ ಅಧಿಕಾರಿಗಳಿಗೆ ಇಲ್ದಿದ್ರೆ ನಾವ್ ಏನ್ ಹೇಳೋದು? ಈಗ ಡೋನ ಇದಕ್ಕೇನಂದ್ರೆ ಸಬ್ಸಿಡಿ, ಅದಕ್ಕೊಂದು ದುಡ್ಡು, ಅದಕ್ಕೊಂದು ಇಷ್ಟು ಕೋಟಿ ದುಡ್ಡು ಅಂತ ನಾವು ರಿಲೀಸ್ ಮಾಡ್ಕೊಳ್ತೀವಿ. ರಿಲೀಸ್ ಮಾಡ್ಕೊಳ್ದು ಒಂದೇ ಉದ್ದೇಶ ಇಟ್ಕೊಳ್ಬಾರ್ದು. ಅದ್ರಿಂದ ಏನ್ ಪ್ರಯೋಜನ ಆಗ್ತಾ ಇದೆ? ಅದು ಎಲ್ಲಿ ಮೇಲ್ಗಡೆ ಹೊಡ್ಕೊಂಡು ಹೋಗ್ತದಪ್ಪ, ಅವು ನಿಮ್ಗೆ ಔಷಧಿ ಎಲ್ಲಿ ಬೀಳ್ತದೆ? ಎಲೆ ಕೆಳಗಡೆ ಬರುತ್ತಾ?
ಸಾಧ್ಯನೇ ಇಲ್ಲ.
ಅದಕ್ಕೆ ನಮ್ಮ ಹ್ಯಾಂಡ್ ಪೈಪ್ ಇದೆ, ಹ್ಯಾಂಡ್ ಪೈಪ್ ಇಟ್ಕೊಳ್ಳಿ, ಸುಮ್ಮನೆ ಹಿಂಗೆ ತಿರುಗಿಸಿ ಹೊಡೀರಿ, ಹಿಂಗೆ ಈ ಕಡೆ ಈ ಕಡೆಗೆಲ್ಲ ತಿರುಗಿಸಿ ಹೊಡೀರಿ.
ಹ್ಮ್.
ಅದಕ್ಕೇನಿಲ್ಲ, ಉಗುಣಿ ಅಂಬು, ಎಕ್ಕದೆಲೆ ಬೇಕಾದಷ್ಟಿದೆ, ಕೊಳೆ ಹಾಕೋದು, ಕಷಾಯ ಮಾಡ್ಕೊಳ್ಳೋದು, ಅದನ್ನ ನೀವು
ಹ್ಮ್.
ತೆಗೆದ್ರೆ ಹಾಕಿದೀವಿ ಅಲ್ಲ.
ಹಾ, ಹಾಕಿದ್ದೇವೆ.
ವಿತರಣೆ ಮಾಡ್ಬೋದು.
ಇದು ಮಜ್ಜಿಗೆ, ಹುಳಿ ಮಜ್ಜಿಗೆ ಸರ್.
ಹಲೋ.
ಹುಳಿ ಮಜ್ಜಿಗೆನೂ ಒಳ್ಳೇದು, ಹುಳಿ ಮಜ್ಜಿಗೆನೂ ಬಳಸ್ಬೋದು.
ಹಾ ಸರಿ, ಹೇಳಮ್ಮ ಸಿದ್ದು.
ಹುಳಿ ಮಜ್ಜಿಗೆಗೆ ಏನ್ ಮಾಡ್ಬೇಕಂದ್ರೆ ತಾಮ್ರದ ಕಡ್ಡಿಯನ್ನು ಹಾಕೊಳ್ಬೇಕು, ಹೆಚ್ಚು ಪ್ರಯೋಜನ ಆಗ್ತದೆ ಲವಣಾಂಶ.
ಹಾ, ಇಲ್ಲ ಇಲ್ಲ ಇಲ್ಲ, ಇದಾರೆ ಅವರು ಇದ್ರಲ್ಲಿದ್ದಾರೆ. ಹಾ, ಹೇಳಮ್ಮ.
ಈಗ ನೋಡಿ, ಈಗ ನೀವು ಬಾಳೆ ಬಂದಿದೆ, ಇದನ್ನ ನೀವು ಕಿಳ್ಳೇ ಬಿಡಿ, ಗೊನೆ ಬಿಟ್ಬಿಡಿ, ಹೂವು ಬರ್ಲಿ, ಅದು ಹೂವು ಬರ್ಲಿ.
ಹಾ.
ಇದು ಸಾಂಬಾರ್ಗೆ ಪಲ್ಯಕ್ಕೆ ಬೇಕಾದಾಗ ಕಿತ್ಕೊಳ್ಳಿ ಅಷ್ಟೇ,
ಹ್ಮ್
ಓಕೆ.
ಬಟ್ ಅದನ್ನ ಕಿತ್ತರೇನೆ ಗೊನೆ ಚೆನ್ನಾಗಿ ಬರೋದು ಅನ್ನೋದು ಬೇಡ.
ಹಾ.
ಅವೆಲ್ಲ ಏನಂತಂದ್ರೆ ನಮ್ಮ ಈ ಉಗುರಿದ್ದಾಗೆ ನಾವು ಈ ಉಗುರನ್ನ ಕಟ್ ಮಾಡ್ಬೋದು ಅಷ್ಟೇ, ಇದನ್ನ ಕಟ್ ಮಾಡಕ್ ಹೋದ್ರೆ ಈಗ ನಾವು ಕಟ್ ಮಾಡ್ತಾ ಇರೋದು ಇದನ್ನ,
ಹಾ ಹಾ.
ಹ್ಮ್
ಆಯ್ತಲ್ಲ. ಅದಕ್ಕೆ ಬಹಳ ಅಂಥದ್ದೆಲ್ಲ ಬಹಳ ಸೂಕ್ಷ್ಮವಾಗಿ ಭೂಮಿಗೆ ನೋವು ಕೊಡದೇನೆ ಕೃಷಿ ಮಾಡ್ಬೇಕು. ಆ ಮಟ್ಟಕ್ಕೆ ನಾವು ಕಲೀದೇ ಇದ್ರೆ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಆಹಾರ ಕೊಡೋಕ್ ಸಾಧ್ಯನೇ ಇಲ್ಲ. ಸ್ವಲ್ಪ ಕೈ ಆಡಿಸ್ಬೇಕಷ್ಟೇ ಅಮ್ಮ, ಇನ್ನೇನು ಮಾಡೋದೇನು ಬೇಡ.
ಹಾ, ಓಕೆ.
ಸ್ವಲ್ಪ ಇದು ಆರೆಂಜ್, ಇದು ಕೂರ್ಗ ಆರೆಂಜ್ ಇದು, ಇದು ಸೀಬೆ, ಇದು ಸೀಬೆ.
ಆರೆಂಜ್, ಓಕೆ. ಹ್ಮ್.
ಆಮೇಲೆ ಇದು ಹನುಮಫಲ. ಇಲ್ಲೆಲ್ಲ ಪ್ಲಾಂಟೇಶನ್ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ ಇಲ್ಲಿ.
ಹಾ, ಓಕೆ ಸರ್.
ಇದು ಸೀಬೆ, ಇದು ನುಗ್ಗೆ ಮಧ್ಯದಲ್ಲಿ ಇಲ್ಲಿ ಬರುತ್ತೆ.
ಹಾ.
ಇದು ಹನುಮಫಲ, ಇದು ಹನುಮಫಲ, ಇದು
ಹ್ಮ್.
ಆಮೇಲೆ ಇದು ಚಾಯಂ ಪಾಶ ಅಂತ ಹೇಳ್ತಾರಲ್ಲ, ಇದ್ರದ್ದು ಎಲೆ ನಾವು ಪಲ್ಯ ಮಾಡೋಕ್ಕೆ ಬಳಸ್ತೀವಲ್ಲ, ಈ ಕೇರಳದಲ್ಲಿ ಇದ್ರದ್ದು ಯೂಟ್ಯೂಬೇ ತುಂಬಾ ತುಂಬಾ ಇದೆ ಚಾಯಂ ಪಾಶ ಅಂದ್ಬಿಟ್ಟು.
ಓಕೆ.
ತುಂಬಾ ಇದ್ರದ್ದು ಫೋಟೋ ತೆಗೆದ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ.
ಓಕೆ.
ಇದ್ರದ್ದು ಒಂದು ಎರಡೆರಡು ಎಲೆನ ಕಿತ್ತು, ಎರಡೆಲೆ ಕಿತ್ತು ನೀವು ಪಲ್ಯ ಮಾಡ್ಕೋಬೋದು ಹಿಂಗೆ. ನೋಡಿ ಅದ್ರಲ್ಲಿ ಎಷ್ಟು ಹಾಲು ಬರ್ತದೆ ನೋಡಿ.
ಹಾಂ.
ಇದು ಈ ಕುರಿ ಇರೋರಿಗೆ ತುಂಬಾ ಒಳ್ಳೆ ಇದು. ಮತ್ತೆ ಇನ್ನೊಂದು, ಕುರಿನ ಬಿಡೋಕೆ ಹೇಳ್ಬೇಡಿ.
ಇಲ್ಲ ಇಲ್ಲ, ನಾನು ನಿನ್ನೆ ಹೇಳಿದ್ರು.
ಅಯ್ಯೋ ನೆನ್ನೆ ಎಲ್ಲ ಕಡೆ ಓಡಾಡಿ ನನಗೆ ಅದನ್ನೇ ಫಸ್ಟ್ ಹೇಳ್ಬೇಕು ಅಂತ ಇದ್ದಿದ್ದು. ಕ್ಲೀನಾಗಿ ಯಾವ್ದು ಕಲರ್ ಬಂದಿರುತ್ತೆ ತಗೊಂಡು.
ಹಾಂ ಸರ್.
ಮತ್ತೆ ಇದೊಂದು ಪಲ್ಯ ಎಲ್ಲ ಮಾಡ್ಬೋದು ನೀವು.
ಹೌದಾ? ಹಾಂ. ಅದೇ ನಾವು ಇನ್ನೂ ಒಂದು ಇವಾಗೇನೋ ಮೊನ್ನೆ ಬಂದಿದೆ ಅಂತ.
ಇಲ್ಲ ಇಲ್ಲ, ಸಾಂಬಾರ್ಗೆ ತುಂಬಾ ಒಳ್ಳೇದಿದು. ನೀವು ಸಾಂಬಾರು ತಗೊಂಡೋಗಿ ನೋಡಿ, 4-5 ಕೆಜಿ, 4 ಕೆಜಿ ಕಮ್ಮಿ ಏನಿಲ್ಲ ಇದು ಒಂದು ಪಪ್ಪಾಯಿ ಚೆನ್ನಾಗಿ ಬರ್ತದೆ.
ಓಕೆ. ಹಾಂ ಹಾಂ ಹಾಂ.
ಇದು ನೋಡಿ, ಇದು ಈಗ ನೋಡಿ, ಇದು ನೋಡಿ, ಇದು ಏನಾಗುತ್ತೆ, ಇದು ಒಣಗಿದ್ರು ಇದು ಹಿಂಗೆ ಕುತ್ಕೊಳ್ತಲ್ವಾ, ಇದು ಒಳಗಡೆ ಮಿತ್ರ ಕೀಟಗಳು ಹಾಲ್ಟ್ ಆಗ್ತಿದ್ರು ಮೇಲೆ ಅದು ಬೀಳಲ್ಲ.
ಅಪ್ಪಿ. ಹಾಂ ಸರ್.
ಇಲ್ಲಿ ನೋಡಿ, ಇಲ್ಲೇ ಅಂಟ್ಕೊಂಡಿರುತ್ತೆ, ಇಲ್ಲಿ ಅಂಟ್ಕೊಂಡಿರುತ್ತೆ ನೋಡಿ.
ಹಾಂ
ಇದ್ರೊಳಗಡೆ ನೀವು ಬಂದು ಸಾಯಂಕಾಲದ ಹೊತ್ನಲ್ಲಿ ಹಿಂಗೆ ಶೇಕ್ ಮಾಡಿದ್ರೆ ನೂರಾರು ಮಿತ್ರ ಕೀಟಗಳು ಹೊರಗಡೆ ಬರ್ತವೆ.
ಹಾಂ ಹಾಂ.
ಅವುಗಳು ಉಳ್ಕೊಳಕ್ ಜಾಗ ಇದು.
ಹ್ಞೂ.
ಮತ್ತೆ ಇದ್ರದ್ದು ನಾವು ಡೆಂಗೆ ಚಿಕನ್ ಗುನ್ಯ ಎಲ್ಲ ಬಂದಾಗ ನಾವು ಅದೇನೋ ಎಲೆದು ಕಷಾಯ ಕುಡೀರಿ ಅಂತೀವಲ್ಲ, ಈ ಕಾಯಿದೆ ನಾವು ಒಂದ್ ಸ್ವಲ್ಪ ಗೆರೆ ಎಳೆದ್ಬಿಟ್ಟು ಅದನ್ನ ನೆಕ್ಬಿಡ್ಬೋದು, ಅದು ತುಂಬಾ ಒಳ್ಳೇದು.
ಹಾಂ ಹಾಂ ಹಾಂ.
ಇಲ್ಲಿ ನೋಡಿ, ಇದು ಚೆನ್ನಾಗಿ ಹೂವು ಈಗ ಬರ್ತಾ ಇದೆ ನೋಡಿ. ಈಗ ನುಗ್ಗೇನ ಇದೆಲ್ಲ ಸ್ವಲ್ಪ ಫ್ರೀ ಮಾಡಿಸ್ತಾ ಇದ್ದೀವಿ. ಈಗ ಉರುಳಿ ಏನಾಗ್ತದೆ, ಇದು ಸುತ್ತಕೊಂಡ್ಬಿಟ್ರೆ ಈ ಗಿಡನೇ ಬೆಂಡಾಗ್ಬಿಡುತ್ತೆ.
ಹ್ಞೂ. ಅದು ಅವಾಗ ಹಾಕ್ತಿದ್ವಿ. ತೆಗಿ.
ಅಲ್ಲಲ್ಲ, 40 ದಿನದಲ್ಲಿ ಕಿತ್ಬಿಡ್ಬೇಕು ಅಂತ ಅಷ್ಟೇ.
ಹಾಂ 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 ಸರ್.
ಹಾಕಿದ್ದು ಒಳ್ಳೇದೇ, ಹಾಕಿದ್ದು ತುಂಬಾ ಒಳ್ಳೇದು.
ಹ್ಞೂ.
ಬಟ್ ಏನಪ್ಪ ಅಂದ್ರೆ ಸ್ವಲ್ಪ ಫಾಲೋ ಅಪ್ ಮಾಡ್ಬೇಕನ್ನ. ಈಗ ನೋಡಿ, ಈಗ ಇದೆಲ್ಲ ಲೈನು ಫ್ರೀ ಬಿಡಿಸ್ತಾ ಇದ್ದಾರೆ. ಈಗ ನೋಡಿ ಲೈನ್ ಹೆಂಗ್ ಕಾಣಿಸ್ತಾ ಇದೆ ನೋಡಿ, ಹಿಂಗ್ ಕಾಣ್ಬೇಕಷ್ಟೇ.
ಹಾಂ. ಓಕೆ ಸರ್.
ಅದು ಎಷ್ಟು ದಿನ ಅಮ್ಮ, ಇಷ್ಟು ದಿನ ಇಷ್ಟು ಬರೋರ್ಗಮ್ಮ.
ಹಾಂ ಓಕೆ.
ಆಮೇಲೆ ನಿಮ್ಗೆ ಬರೀ ಸುತ್ತಾಡೋದು ಅಷ್ಟೇ ಕೆಲಸ, ಇಲ್ಲಿ ಏನು ಮಾಡ್ಬೇಕಂತಿಲ್ಲ.
ಹ್ಞೂ. ಮಾಡ.
ಆಮೇಲೆ ದೊಡ್ಡದೆಲ್ಲ ಆದ್ಮೇಲೆ ಬೇಕಾದ್ರೆ ನೀವು ಆಡಲ್ಲ ಕುಯ್ಯಲ್ಲ ಏನ್ ಬೇಕಾದ್ರೆ ಬಿಡಿ, ನಡೆಯುತ್ತೆ.
ಹ್ಞೂ
ಎಷ್ಟು ಹೊರ ಈ ತರ ನೀವು ಎಷ್ಟು ಬಿಡ್ತೀರಿ, ನಿಮ್ ಭೂಮಿಗೆ ಜಿಂಕು, ಬೋರಾನು, ಪೊಟಾಸು, ಯೂರಿಯಾ ಎಲ್ಲ ಅದೇ ಕ್ರಿಯೇಟ್ ಮಾಡ್ಕೊಳ್ತದೆ.
ಹ್ಞೂ ಹ್ಞೂ
ಈ ಕಳೆ ಭೂಮಿಯ ಪುತ್ರರು,
ಅಲ್ಲ, ಪಾರ್ಥಿನಿಯಂ ಬೆಳ್ಕೊಂಡ್ಬಿಟ್ಟಿದೆ, ಪಾರ್ಥಿನಿಯಂ ಬೆಳ್ಕೊಂಡ್ಬಿಟ್ಟಿದೆ ಅಂತ.
ಬೆಳೀಲಿ, ನಾವೇ ಹಾಕಿರೋದು ಅಂತ ಹೇಳಿ ನಾವೇ ನಟ್ಕೊಂಡಿರೋದಪ್ಪ ಕೇಳ್ಬಿಟ್ಟು.
ಹ್ಞೂ ಹ್ಞೂ.
ನೋಡಿ, ಈಗ ಪಪ್ಪಾಯ ಇದು ಹಣ್ಣಾಗಿದೆ, ನೀವು ಅದನ್ನ ತಗೊಂಡ್ಬೇಕು.
ಹಾಂ ಸರ್.
ಅದು ಪಪ್ಪಾಯ ಈಗ ಅದು ಜಾಸ್ತಿ ದಿನ ಅಲ್ಲೇ ಬಿಟ್ಟರೆ ಏನಾಗ್ತದೆ, ಅದಕ್ಕೆ ಇನ್ನೇನೋ ಒಂದು ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಹಿಂಗೆ ಹಿಂಗೆ ಕಲರ್ ಬಂದಿದೆಯಲ್ಲ, ಇಷ್ಟಲ್ಲೇ ನೀವು ಕಿತ್ತಿಟ್ಬಿಟ್ರೆ ಹೆಚ್ಚು ದಿನ ಇದು ನೀವು ಇಟ್ಕೊಳ್ಬೋದು.
ಹಾಂ
ನೋಡಿ, ಇದು ಅಮೃತಕ್ಕೆ ಸಮ ಇದು.
ಹಾಂ ಸರ್.
ಇದು ಆಮೇಲೆ ಇದು ಇಲ್ಲಿ ನೋಡಿ, ಈ ತರ ಇಷ್ಟು ಪಟ್ಟೆ ಬಂದಿದೆ ಅಲ್ವಾ, ಇಷ್ಟು ಪಟ್ಟೆ ಬಂದಾಗ ಕಿತ್ಬಿಟ್ರೆ ಆಯ್ತು ನೀವು.
ಹಾಂ ಸರ್. ಕಿತ್ಬಿಡ್ಬೋದಾ ಸರ್ ಅದು?
ಇಷ್ಟು
ಹ್ಞೂ.
ಇಷ್ಟೇ ಇದು.
ಓಕೆ.
ಇದು ಮೋರ್ ದೆನ್ 2 kg ಮೇಲೆ ಇದೆ ಇದು.
ಹೌದು.
ಹಾ,
ಇವಾಗ ಎಲ್ಲದಕ್ಕೂ ಇದೇ ಔಷಧಿ ಒಂದೇನೆ.
ಅಲ್ಲ, ಇದು ಶುದ್ಧ. ಇದು ನೀವು ಬೆಳಿಗ್ಗೆ ಹೊತ್ತಿನಲ್ಲಿ ತಿನ್ಕೊಂಡ್ ಬಂದ್ರೆ ಪಪ್ಪಾಯ, ಸೀಬೆ, ಸೌತೆಕಾಯಿ ನೀವು ಯಾವ ಪೇಷಂಟು ಯಾವಾಗ ಬೇಕಾದ್ರೂ ಎಷ್ಟು ಬೇಕಾದ್ರೂ ತಿನ್ಬೋದು.
ಹಾಂ ಹಾಂ.
ಹಾ, ತುಂಬಾ ಒಳ್ಳೇದು.
ಓಕೆ.
ಇದ್ರದ್ದು ಹಾಲು ಇದೆಯಲ್ಲ, ಇದ್ರದ್ದು ಹಾಲು
ಹಾಂ ಸರ್. ಹ್ಞೂ.
ನೋಡಿ, ಈಗ ಒಂದು ಹಾಲು ಈಗ ನೆಕ್ಕೋಬೋದು ಇದನ್ನ.
ನೀವು ಮನೇಲಿ ಇಡುವಾಗ ನ್ಯೂಸ್ ಪೇಪರ್ ಸುತ್ತಿ ಇಟ್ಬಿಡಿ.
ಹಾಂ, ಓಕೆ ಸರ್.
ಹಣ್ಣಾದ್ರೂ ಒಂದು 15 ದಿನ ಹಂಗೆ ಇಡ್ಬೋದು, ಹಂಗೆ ಇಡ್ಬೋದು.
ಹಂಗೆ ಇಡ್ಬೋದು.
ಇದು ತುಂಬಾ ಒಳ್ಳೇದು.
ಓಕೆ.
ಅದೇ ಹಿಂಗೆ ಬಂದಾಗ ಕಿತ್ಕೊಂಡ್ಬೇಕು ನೀವು, ಪಟ್ಟೆ ಬಂದಾಗ.
ಹ್ಮ್.
ಅದು ನೋಡಿ, ಇದು ನೋಡೋಕೆ ಚಿಕ್ಕ ಗಿಡ ಇದು.
ಹ್ಮ್ ಹ್ಮ್.
ಈಗ ತಾಯಿ ಪುನಃ ನೀವೇನ್ ಮಾಡಿದ್ರೆ ಇದೇ ಬೀಜದಲ್ಲಿ ಮರಿ ಮಾಡ್ಕೊಳ್ಬೇಕು ಇದರಲ್ಲೇ.
ಮಾಡ್ಬೋದು ಸರ್ ಇದನ್ನು. ಹಾಂ, ಓಕೆ ಓಕೆ.
ಇದನ್ನ ನಾವು ನೆಕ್ಸ್ಟ್ ಬೀಜ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ, ಹಣ್ಣಾದ್ಮೇಲೆ ಆ ಹಣ್ಣನ್ನ ತಿನ್ಕೊಂಡು, ಪ್ರತಿ ಮನುಷ್ಯ ಹಣ್ಣು ತಿನ್ನುವಾಗ 2 ಬೀಜ ತಿನ್ನೋದನ್ನ ಮರಿಬಾರ್ದು.
ಹಾಂ.
ಅದು ಗೋಲ್ಡ್, ಚಿನ್ನಕ್ಕೆ ಮಾತ್ರ ಅಲ್ಲ ಬೆಲೆ ಇರೋದು, ಇದು ಬೀಜಕ್ಕೆ ಚಿನ್ನದ ಬೆಲೆನೆ ನಮ್ಮ ಆರೋಗ್ಯ ದೃಷ್ಟಿಯಿಂದ.
ಹಾಂ. ಹ್ಮ್.
ಹಣ್ಣು ತಿನ್ನುವಾಗ ಪ್ರತಿಯೊಬ್ರು ಹಣ್ಣು ತಿನ್ನುವಾಗ 2 ಬೀಜನ ತಿನ್ನಿ, ತುಂಬಾ ಒಳ್ಳೇದು.
ಹ್ಮ್.
ಮತ್ತೆ ಇದನ್ನ ಬೀಜ ಮಾಡ್ಕೊಳ್ಳೋದು ಹೆಂಗೆ ಅಂದ್ರೆ, ನೀವು ಹಣ್ಣು ಕಟ್ ಮಾಡ್ಕೊಂಡು ಆ ಬೀಜನ ಸಪ್ರೇಟ್ ತೆಗೆದ್ಬಿಟ್ಟು ನೀರಲ್ಲಿ ಒಂದ್ 2-3 ಸರಿ ತೊಳೆದು ಬಿಡ್ಬೇಕು ಕ್ಲೀನ್ ಆಗಿ, ಯಾಕಂದ್ರೆ ಅದು ಸ್ವೀಟ್ ಅಂಶ ಎಲ್ಲ ಹೋಗ್ಬಿಡ್ಬೇಕು.
ಹ್ಮ್. ಓಕೆ ಸರ್. ಹ್ಮ್.
ಆಮೇಲೆ ಅದಕ್ಕೆ ನಮ್ಮ ಒಲೆಯ ಬೂದಿ ಮಿಕ್ಸ್ ಮಾಡ್ಬಿಟ್ಟು ನರಳಲ್ಲಿ ಆರಕ್ ಹಾಕ್ಬೇಕು.
ಹ್ಮ್. ಓಕೆ.
ಒಂದ್ 2-3 ದಿನ ಆರಕ್ ಹಾಕ್ಬಿಡೋದು.
ಹ್ಮ್.
ಆರಕ್ ಹಾಕಿ ಆಮೇಲೆ ಚೆನ್ನಾಗಿ ಆರಿದೆ ಅಂತ ಗೊತ್ತಾದ್ಮೇಲೆ ಒಂದು 10 ನಿಮಿಷ ಬಿಸಿಲಲ್ಲಿ ಇಟ್ಬಿಟ್ಟು ನೀವು ಗಾಜಿನ ಬಾಟ್ಲ ಡಬ್ಬದಲ್ಲಿ ಮುಚ್ಚಿಟ್ಕೊಳ್ಳೋದು.
ಹ್ಮ್.
ಮುಚ್ಚಿಟ್ಕೊಂಡು 4 ತಿಂಗಳು ಆದ್ಮೇಲೆ ನಾವು ಇದನ್ನ ಮರಿ ಗಿಡ ಇದು ಒಟ್ಲು ಹಾಕೊಳ್ಬೋದು.
ಹಾಂ.
ಒಟ್ಲು ಹಾಕೊಂಡು ನಾವು ಇದನ್ನ ಗಿಡ ಮಾಡ್ಕೊಳ್ಬೇಕು.
ಹಾಂ.
ಅದು ಆವಾಗ ಅದು ನಾಟಿ ಆಯ್ತದು.
ಹಾಂ, ಅದೇ ನಾಟಿ ಆಗುತ್ತೆ.
ಅದೇ ನಾಟಿ ಗಿಡ.
ಹಾಂ, ಓಕೆ.
ನಾವು ತಿಂತೀವಿ.
ಹಾಂ.
ಮತ್ತೆ ತೋಟ ಸುತ್ತುವಾಗ ನಮ್ಗೆ ಈಗ ಮಧ್ಯಾಹ್ನ ಸಾಂಬಾರು ಬೇಕಲ್ವಾ, ನೀವು ಸುತ್ತಾಡ್ರಿ ಇದನ್ನೆಲ್ಲ ಕಿತ್ಕೊಂಡು ಹೋಗಿ ಸಾರು ಮಾಡ್ಕೊಳ್ಬೇಕು.
ಹಾಂ.
ನೋಡಿ, ಇದೆಲ್ಲ ಗಂಟಿಗೆ ಸೊಪ್ಪಿದು. ನೀವು ಈ ಸೊಪ್ಪು ಕಿತ್ತರೆ ಕೆಳಗಡೆಯಿಂದ 10 ಸುಳಿ ಹೊಡಿತದೆ ಅದು, ನಮ್ಗೇನ್ ಲಾಸ್ ಏನಾಗೋದಿಲ್ಲ.
ಹ್ಮ್. ಓಕೆ.
ಇದೆಲ್ಲ ಬಹಳ ಬಹಳ ಒಳ್ಳೇದು. ಇದೆಲ್ಲ ಕಣ್ಣಿಗಂತೂ ಈ ಸೊಪ್ಪು, ಗಣಕೆ ಸೊಪ್ಪು ತುಂಬಾ ಒಳ್ಳೆ ಸೊಪ್ಪು ಇದು. ನೋಡಿ, ಇಷ್ಟು ಸೊಪ್ಪು ಸಿಕ್ತು ನೋಡಿ ಸೊಪ್ಪು. ಇದ್ರ ಜೊತೆಗೆ ಇನ್ನಿಷ್ಟು ಸೊಪ್ಪು ಸಿಕ್ಕಿದ್ರೆ ನಿಮ್ಗೆ ಸಾಕದು.
ಸಾರು.
ಈಗ ನೋಡಿ, ಇಲ್ಲಿ ಇವಾಗ ತೆಗೆದಿರೋ ಲೈನ್ ನೋಡಿ ಇಲ್ಲಿ. ಇದ್ರಲ್ಲಿ ಯಾವ್ದು ನುಗ್ಗೆ ಅಂತ ಕಂಡು ಹಿಡಿತೀರಿ ನೀವು? ನಟ್ಟಿರೋ ಗಿಡ ಯಾವ್ದು ಗೊತ್ತಾಗ್ತದೆ ನಿಮ್ಗೆ?
ಓ, ಗೊತ್ತಾಗ್ತಿಲ್ಲ.
ಈಗ ನೋಡಿ, ಇವಾಗ ಇದು ಕ್ಲೀನ್ ಮಾಡಿರೋದು ಹುಡುಗರು.
ಹಾಂ.
ಅಷ್ಟೇ ಕೆಲಸ, ಇನ್ನೇನಿಲ್ಲಮ್ಮ. ನಾನು ಹೇಳೋದವ್ರಿಗೆ 4 ಅವರ್ಸ್ ಕೆಲಸ ಮಾಡಿಯಪ್ಪ, 8 ಅವರ್ಸ್ ಮಾಡಬೇಕು, 8 ಅವರ್ಸ್ ಬೇಡ.
ಹಾಂ, 4 ಅವರ್ಸ್.
ಕೊಡ್ತಾರೆ ನಮ್ಗೆ ಅಂಟ್ಬೇಕಲ್ವೇನಪ್ಪ. ನಾನು ಸುಮ್ಮನೆ ನೀರು ಬಿಟ್ಬಿಟ್ಟು ಅಲ್ಲೆಲ್ಲೋ ಕೂತ್ಕೊಂಡ್ಬಿಟ್ರೆ ಇಲ್ಲಿ ನೀರು ಹನಿ ಬಿದ್ದಿದ್ಯಾ ಅಂತ ನೋಡ್ದಿದ್ಮೇಲೆ ನೀರು ಬಿಟ್ಟು ಏನು ಸುಖ ಅಲ್ವಾ?
ಹಾಂ, ಹೌದು, ಬಿಟ್ಟು ಕುಂತ್ಬಿಟ್ಟಿರ್ತಾರೆ.
ಹಾಗೆ ನೋಡಿ, ಈಗ ಈ ಲೈನಲ್ಲಿ ನಿಮ್ಗೆ ಇವಾಗ ಲೈನ್ ಕಾಣಿಸ್ತಿದೆ, ಇಲ್ಲಿ ಏನು ಲೈನ್ ಕಾಣಿಸ್ತಾ ಇಲ್ಲ. ಈಗ ಇಲ್ಲೂ ಅಷ್ಟೇ, ಇಲ್ಲಿ ಸೀಬೆ, ಇಲ್ಲೆಲ್ಲ ಗಿಡಗಳೆಲ್ಲ.
ಹೌದು.
ನಿಮ್ಗೆ 15 ದಿನದಲ್ಲಿ ಓ ಗಿಡನೇ ಹಾಕಿಲ್ಲ ಅಂತ ಸ್ಥಿತಿ ಕ್ರಿಯೇಟ್ ಆಗ್ಬಿಡ್ತದೆ, ಗೊತ್ತೇ ಆಗೋದಿಲ್ಲ ಅದು. ಈಗ ನಾವ್ ಹೇಳ್ತೀವಿ, ಇನ್ನೊಂದು 8 ದಿನ ನೀವು ಹಿಂಗೆ ಬಿಟ್ಬಿಟ್ರೆ
ಹ್ಮ್.
ಹ್ಮ್.
ಇಲ್ಲಿ ಯಾರನ್ನಾದ್ರೂ ಕರ್ಕೊಂಡ್ಬಂದು ನೀವು ತೋರಿಸಿ ಗಿಡನೇ ಹಾಕಿಲ್ಲ ಅನ್ನೋ ಸ್ಥಿತಿ ಕ್ರಿಯೇಟ್ ಆಗ್ಬಿಡುತ್ತೆ. ಒಂದು ಗಿಡ ಉಳಿಯಲ್ಲ.
ಹ್ಮ್.
ಯಾವ ಗಿಡ ಹಾಕಿದೀವಿ, ಯಾವ ಗಿಡ ಹಾಕಿಲ್ಲ ಅಂತ.
ಆಗಿಲ್ಲ ಹಾಗೆ ಅದು ಸ್ವಲ್ಪ ಬಿಡಿಸ್ಕೋಬೇಕು ಸೂರ್ಯ. ನೋಡಿ, ಇದು ಚಕ್ಕೆ, ಲವಂಗ, ಇದು ಅದು ಆರೆಂಜು.
ಓಕೆ.